ನಾಟ್ ಹೌ ಟು ಪ್ರನೌನ್ಸ್ ದಿಸ್ ಬಟ್ ಲೆಟ್ ಮಿ ಟ್ರೈ ಮಳಾಯಿ ಬಿಡಿ ಕತ್ತ ಮನಿ ತನ್ ಇದು ಅಮೆಝಾನ್ ಪ್ರೈಮ್ ನಲ್ಲಿದೆ ದಾಲಿ ಧನಂಜಯ ಅವರು ಇದರಲ್ಲಿ ನಟಿಸಿರೋದ್ರಿಂದ ನೋಡ್ಬೇಕು ಅನ್ನಿಸ್ತು ಒನ್ ಲೈನ್ ಸ್ಟೋರಿ ಹೇಳ್ಬೇಕು ಅಂದ್ರೆ ಒಬ್ಬ ರಾಯ ಏಜೆಂಟ್ ತನ್ನ ರಕ್ಷಿಸೋಕೋಸ್ಕರ ಏನೇನೆಲ್ಲ ಮಾಡ್ತಾರೆ ಅನ್ನೋ ಕತೆ ಮೂವಿ ಸ್ಟಾರ್ಟ್ ಆಗುತ್ತೆ ಚೀಫ್ ಅನ್ನುವ ಒಬ್ಬ ವ್ಯಕ್ತಿ ಕಾರ್ತಿಕ್ ಅನ್ನೋರಿಗೆ ಬುದ್ಧಿವಾದ ಹೇಳ್ತಿರೋದ್ರಿಂದ ಕಾರ್ತಿಕ್ ಅವರೇ ಇಲ್ಲಿಂದ ಸ್ವಲ್ಪ ದೂರದಲ್ಲಿ ಅಂಡಮಾನ್ ನಿಕೋಬಾರ್ ದ್ವೀಪ ಇದೆ ಅಲ್ಲಿ ಹೋಗ್ಬಿಟ್ಟು ನೀವು ಸೈಲೆಂಟ್ ಆಗಿದ್ಬಿಡಿ ಯಾರಿಗೂ ಕಾಣಿಸ್ಕೊಳ್ಬೇಡಿ ಎಲ್ಲರಿಂದಲೂ ಕಣ್ಮರಿಯಾಗಿದ್ಬಿಡಿ ಅಂತ ಹೇಳ್ತಿದ್ದಾರೆ ಚೀಫ್ ಕಾರ್ತಿಕ್ ಯಾವ್ದಕ್ಕೂ ಉತ್ತರ ಕೊಡ್ತಿಲ್ಲ ಸರಿ ಅನ್ನುವ ಭಾವನೆ ಅವರ ಮುಖದಲ್ಲಿ ಕಾಣ್ತಿದೆ ಸರಿ ಇವರು ಅಂಡಮಾನ್ ನಿಕೋಬಾರ್ ದ್ವೀಪ ಸಮೂಹದ ಒಂದು ದ್ವೀಪಕ್ಕೆ ಹೋಗಿದ್ದಾರೆ ಅವತ್ತು ಮಳೆ ಬರ್ತಿದೆ ಮಳೆ ಒಂದು ನಾಯಿ ಮರಿ ನೆನೀತಾ ಇದೆ ನಾಯಿ ಮರಿಯ ಕಾಲಿಗೆ ಕೂಡ ಏಟ್ ಆಗ್ಬಿಟ್ಟಿದೆ ಸೊ ಕಾರ್ತಿಕ್ ಅವರು ನಾಯಿ ಮರಿನ ತಗೊಂಡು ಅದಕ್ಕೆ ಟ್ರೀಟ್ಮೆಂಟ್ ಮಾಡ್ತಾರೆ ಇವರು ಫಸ್ಟ್ ತರ ಸರಿ ಅವತ್ ರಾತ್ರಿ ಅಲ್ಲೇ ಒಂದು ಮಾರ್ಕೆಟ್ ನಲ್ಲಿ ಉಳ್ಕೊಳ್ತಾರೆ ಬೆಳಗ್ಗೆ ಈ ಮಾರ್ಕೆಟ್ ಗೆ ಒಂದು ಲಾರಿ ಬರುತ್ತೆ ಲೇಬರರ್ಸ್ ನ ಪಿಕ್ ಮಾಡ್ಕೊಂಡು ಹೋಗೋಕೆ ಬಂದಿದೆ ಲಾರಿ ಅಂದ್ರೆ ಬೋಟ್ ನ ಪೇಂಟ್ ಮಾಡ್ಕೊಳ್ಳಿಕ್ಕೆ ಇಪ್ಪತ್ತು ಜನ ನಮ್ಗೆ ಬೇಕಾಗಿದೆ ಅಂತ ಕೂಗ್ತಾರೆ ಜೋರಾಗಿ ಯಾರ್ಯಾರಿಗೆ ಇಂಟ್ರೆಸ್ಟ್ ಇದೆಯೋ ಅವ್ರು ಹೋಗಿ ಲಾರಿನಲ್ಲಿ ಹತ್ತಿರ ಕುತ್ಕೊಳ್ಬಹುದು ಸೊ ಬೋಟ್ ಪೇಂಟ್ ಮಾಡೋರು ಇಪ್ಪತ್ತು ಜನ ಹೋದ್ರು ನೆಕ್ಸ್ಟ್ ಟೋನಿ ಅನ್ನುವ ಒಬ್ಬ ವ್ಯಕ್ತಿ ಜೀಪ್ ನಲ್ಲಿ ಬರ್ತಾರೆ ಒಂದ್ ಮೊಳ ಜುಟ್ಟಿದೆ ನೋಡೋಕೆ ರೌಡಿ ತರ ಇದಾರೆ ಇವರು ಅದೇ ಮಾರ್ಕೆಟ್ ಗೆ ಬಂದು ದಪ್ಪ ದಪ್ಪ ಗಿರುವ ಮನುಷ್ಯರನ್ನ ಕರ್ಕೊಂಡೋಗ್ತವ್ರೆ ಅವರು ಸೆಲೆಕ್ಟ್ ಮಾಡಿರುವ ಮನುಷ್ಯರಲ್ಲಿ ನಮ್ಮ ಕಾರ್ತಿಕ್ ಕೂಡ ಒಬ್ರು ಇದೇ ಒಂದ್ ದಿನ ಕೆಲಸ ಮಾಡಿದ್ರೆ ಇವರು ಮೂರ್ ಸಾವಿರ ರೂಪಾಯಿ ಕೊಡ್ತಾರೆ ಸರಿ ಅಂತ ಹೇಳಿ ಎಲ್ಲರೂ ಹೊರಟ್ರು ಇವರ ಕೆಲಸ ಬ್ಲೂ ಶರ್ಟ್ ಹಾಕೊಂಡಿರುವ ಒಬ್ಬ ವ್ಯಕ್ತಿ ಬಂದಾಗ ವಿಸಿಲ್ ಹೊಡಿಯೋದು ಈ ಬ್ಲೂ ಶರ್ಟ್ ಹಾಕೊಂಡಿರೋರು ದುರೈ ಅನ್ನುವ ಒಬ್ಬ ವ್ಯಕ್ತಿ ಅವರು ತಮ್ಮ ಆಫೀಸ್ ನಿಂದ ಈಚೆ ಬಂದ ತಕ್ಷಣ ಈ ಜುಟ್ಟು ಟೋನಿ ಮತ್ತೆ ಅವರ ಸಂಗಡಿಗರೆಲ್ಲ ಅವ್ರು ಸುಧಾ ಸುತ್ತುವರೆದು ನಮ್ ಬಾಸ್ ನಿಮ್ಮನ್ನ ಕರಿತಿದ್ದಾರೆ ಬನ್ನಿ ಅಂತ ಕರ್ಕೊಂಡು ಹೋಗ್ತಾರೆ ಜೊತೆಗೆ ಅವರ ಸ್ಕೂಟಿಯನ್ನು ಎತ್ತಾಕೊಂಡು ಹೋಗ್ತಾರೆ ನಂತರ ನಮಗೆ ಬಾಸ್ ದಾಲಿ ಧನಂಜಯ್ ಅವರನ್ನ ತೋರಿಸ್ತಾರೆ ದಾಲಿ ಅವರು ಆ ವ್ಯಕ್ತಿಗೆ ಹೇಳ್ತಾರೆ ನೀನ್ ಆರು ಲಕ್ಷ ಸಾಲ ತಗೊಂಡಿದ್ಯಾ ಇನ್ನೊಂದು ನಾಲ್ಕು ವರ್ಷದಲ್ಲಿ ನಿಂಗೆ ರಿಟೈರ್ ಆಗುತ್ತೆ ನನ್ನ ಸಾಲವನ್ನು ಹೇಗೆ ತೀರಿಸ್ತೀಯಾ ಅಂತ ಈ ವ್ಯಕ್ತಿ ಹೇಳ್ತಾರೆ ನಾನ್ ಸಾಲ ತಗೊಂಡಿಲ್ಲ ಬೇರೆ ಯಾರೋ ತಗೊಂಡಿದ್ದು ನಾನ್ ಶ್ಯೂರಿಟಿ ಹಾಕಿದ್ದೆ ಮಾತ್ರ ಅಂತ ಬಟ್ ಅವ್ರು ಕೇಳೋದಿಲ್ಲ ನೀನ್ ಶ್ಯೂರಿಟಿ ಹಾಕಿದ್ದೆ ತಾನೇ ಈಗ ನೀನೇ ದುಡ್ಡು ಕೊಡು ನಿನಗೆ ದುಡ್ಡು ಕೊಡೋಕೆ ದುಡ್ಡು ಇಲ್ಲ ನೀನ್ ವಾಲಂಟರಿ ರಿಟೈರ್ ತಗೊಂಡ್ರೆ ಎಂಟು ಲಕ್ಷ ರೂಪಾಯಿ ಬರುತ್ತೆ ನನಗೆ ನೀನ್ ಕೊಡಬೇಕಾಗಿರೋದು ಹನ್ನೆರಡು ಲಕ್ಷ ಬಡ್ಡಿ ಎಲ್ಲ ಸೇರಿಸಿ ಸೊ ಈ ಕಾರಣದಿಂದ ನಾನು ಒಂದು ಪ್ಲಾನ್ ಮಾಡ್ತೀನಿ ನಿನ್ಗೆ ಒಂದು ಲೋಟ ಕಾಫಿ ಕೊಡ್ತೀನಿ ಅದ್ರೊಳಗಡೆ ವಿಷ ಹಾಕಿದೀನಿ ಅದನ್ನ ಕುಡಿ ಇನ್ನೊಂದು ತ್ರೀ ಅವರ್ಸ್ ಆದ್ಮೇಲೆ ನೀನು ಸಾಹಿತ್ಯ ಸರ್ವಿಸ್ ನಲ್ಲಿ ಇದ್ದಾಗ್ಲೇ ನೀನ್ ಸತ್ತೋದೆ ಅಂತ ಒಳ್ಳೆ ದುಡ್ಡು ಬರುತ್ತೆ ಆ ದುಡ್ಡಿನಿಂದ ನನ್ನ ಸಾಲ ತೀರ್ಸು ಅಂತ ಸುತ್ತಮುತ್ತ ರೌಡಿಗಳು ನಿಂತಿದ್ದಾರೆ ಬೇರೆ ವಿಧಿನೇ ಇಲ್ದಲೆ ಆ ವ್ಯಕ್ತಿ ಕಾಫಿಯನ್ನ ಕುಡಿತಾರೆ ಅಲ್ಲಿಗೆ ಸೀನ್ ಕಟ್ ಆಗುತ್ತೆ ಇದಾದ್ಮೇಲೆ ಮೂರ್ ಸಾವಿರ ರೂಪಾಯಿ ದುಡ್ಡೆಲ್ಲ ಕೊಟ್ಬಿಟ್ಟು ಕಳಿಸ್ತಾರೆ ಕರ್ಕೊಂಡು ಬಂದಿದ್ದವ್ರನ್ನೆಲ್ಲ ಈಗ ಕಾರ್ತಿಕ್ ಕೂಡ ಈ ಗ್ಯಾಂಗ್ ನಲ್ಲಿ ಇದ್ರು ಕಾರ್ತಿಕ್ ಜೊತೆಗೆ ಬರ್ಮಾ ಅನ್ನುವ ಮತ್ತೊಬ್ಬ ವ್ಯಕ್ತಿ ಸೇರ್ಕೊಂಡಿದ್ರೆ ಇವರು ತುಂಬಾ ಫ್ರೆಂಡ್ಲಿ ದುಡ್ಡು ಕೊಡುವಾಗ ಮೂರು ಪ್ಲಸ್ ಮೂರು ಆರ್ ಸಾವಿರ ಸಪ್ರೇಟ್ ಕೊಡಬೇಕಿತ್ತು ಚೇಂಜ್ ಇಲ್ಲ ಅಂತ ಆರ್ ಸಾವಿರನ ಒಟ್ಟಿಗೆ ಬರ್ಮ ಕೊಟ್ಬಿಟ್ಟು ನೀವು ಇಬ್ರು ಹಂಚಿಕೊಳ್ಳಿ ಅಂತ ಹೇಳಿ ಕಳಿಸ್ಬಿಡ್ತಾರ ರೋಡಿಗಳು ಚೇಂಜ್ ಇಲ್ಲ ಚೇಂಜ್ ನ ಅಮ್ಮನ ಹತ್ರ ಕೇಳೋಣ ಅಂತ ಹೇಳಿ ಬರ್ಮ ಅವರು ಅವ್ರ ಅಮ್ಮನ ಗೆ ಕಾರ್ತಿಕ್ ನ ಕರ್ಕೊಂಡ್ ಹೋಗ್ತಾರೆ ಅಲ್ಲಿ ಬರ್ಮ ಅವರ ಅಮ್ಮ ಇವರೆಲ್ಲರ ಫ್ಯಾಮಿಲಿಯ ಫ್ರೆಂಡ್ ಶಿಪ್ ಆಗುತ್ತೆ ಕಾರ್ತಿಕ್ ಅವ್ರಿಗೆ ಹೋಟೆಲ್ ನಲ್ಲಿ ಕಾರ್ತಿಕ್ ಚೀಫ್ ಹೇಳಿದ್ ನೆನಪಾಗುತ್ತೆ ಈ ಊರ್ನಲ್ಲಿ ಯಾರಿಗೂ ನೀನ್ ಯಾರು ಅಂತ ಗೊತ್ತಿಲ್ಲ ಅದು ಹಾಗೆ ಇರಬೇಕು ಕೊನೆವರೆಗೂ ಅಂತ ಈಗ ಇನ್ನೊಂದಷ್ಟು ಫಿಲ್ಲರ್ ಸೀನ್ಗಳು ಒಂದ್ ಹಾಡು ಎಲ್ಲ ಬರುತ್ತೆ ವೇ ಇವ್ರು ನಾಯನ್ನ ತಮ್ಮ ಬಳಿಗೆ ಇಟ್ಕೊಂಡಿರ್ತಾರೆ ಒಂದಿನವ್ರಿಗೆ ಮಾಲ್ಗೆ ಹೋಗ್ಬೇಕು ಅನ್ಸುತ್ತೆ ಒಳಗೆ ಹೋಗುವ ಮುನ್ನ ನಾಯಿಯನ್ನ ಈಚೆ ಕಟ್ ಹಾಕ್ಬಿಟ್ಟು ಹೋಗಿರ್ತಾರೆ ಮಾಲ್ನ ಒಳಗಡೆ ಇವರಿಗೆ ಅರ್ಥ ಆಗುತ್ತೆ ದಾಳಿದು ಇದು ತುಂಬಾ ಹವ ಇದೆ ಏರಿಯಾದಲ್ಲಿ ಆತನ ರೌಡಿಗಳು ಹೇಳಿದ್ದನ್ನೆಲ್ಲ ಎಲ್ಲರೂ ಕೇಳ್ಬೇಕು ಅಂತ ಅವ್ರು ಸಿಗರೇಟ್ ಅಂದ್ರೆ ತಂದ್ಕೊಡ್ಬೇಕು ಹೇಳಿದೆಲ್ಲಾ ಮಾಡ್ಬೇಕು ಇನ್ನಿವೆ ಇವರು ಮಾಲ್ನ ಒಳಗಡೆ ಇದ್ದಾಗ ಮಾಲ್ ನ ಹೊರಗಡೆ ಆ ನಾಯಿಯ ನಿಜವಾದ ಓನರ್ ಬಂದಿದ್ದಾರೆ ಅವ್ರ ಹೆಸರು ಸೌಮ್ಯ ಅಂತ ಸುತ್ತಮುತ್ತ ಎಲ್ಲ ನೋಡ್ತಾರೆ ಯಾರು ನಮ್ಮ ನಾಯಿಯನ್ನ ರಕ್ಷಣೆ ಮಾಡಿದವ್ರು ಅಂತ ಅವ್ರಿಗೆ ಸಿಗೋದಿಲ್ಲ ಸೊ ಕಟ್ ಹಾಕಿರುವ ಜಾಗದಿಂದ ನಾಯಿಯನ್ನ ಬಿಡಿಸ್ಕೊಂಡು ಅಲ್ಲಿ ಒಂದು ಥ್ಯಾಂಕ್ಸ್ ಅಂತ ನೋಟ್ ಬರ್ದಿಟ್ಬಿಟ್ಟು ಹೊರಡ್ತಾರೆ ಕಾರ್ತಿಕ್ ಅವರು ನಿಂದ ಈಚೆಗೆ ಬಂದು ಆಟೋದಲ್ಲಿ ಸೌಮ್ಯ ನಾಯಿಯನ್ನ ಕರ್ಕೊಂಡು ಹೋಗ್ತಿರೋದನ್ನ ನೋಡ್ತಾರೆ ಹಾಗೆ ಇವರು ಕಟ್ ಹಾಕಿದ್ದ ಜಾಗದಲ್ಲಿ ಥ್ಯಾಂಕ್ ಯು ನೋಟಿರೋದನ್ನು ಕೂಡ ನೋಡ್ತಾರೆ ಸೊ ನಾಯಿ ತನ್ನ ಮಾಲೀಕರಿಗೆ ಸೇರ್ತು ಅಂತ ಸುಮ್ನಾಗ್ತಾರೆ ಈ ನಡುವೆ ಬರ್ಮಾ ಅವರು ಒಂದ್ಸಲ ಹೀಗೆ ಗಾಡಿಯನ್ನ ತಳ್ಕೊಂಡು ಹೋಗ್ತಿದ್ದಾರೆ ಕಾರ್ತಿಕ್ ಜೊತೆ ಮಾತಾಡ್ಕೊಂಡು ಆಗ ಇದ್ದಕ್ಕಿದ್ದಂತೆ ಪೊಲೀಸರು ಇವರನ್ನ ಅಡ್ಡ ಹಾಕ್ತಾರೆ ನಿನ್ ಗಾಡಿದು ಡಾಕ್ಯುಮೆಂಟ್ಸ್ ಕೊಡುವಂತಾರೆ ಬರ್ಮನ ಆಗ ಬರ್ಮಾ ಸ್ಕೋಪ್ ತಗೊಳ್ತಾರೆ ನಾನು ದಾಲಿ ಕಡೆ ಹುಡುಗ ನನ್ ಗಾಡಿನೇ ಹಿಡಿತೀಯ ಆ ದಾಲಿ ಗೊತ್ತಾದ್ರೆ ಏನ್ ಮಾಡ್ತಾರ ಗೊತ್ತಾ ಅಂತ ಅಷ್ಟ್ರಲ್ಲಿ ದಾಲಿದು ಗಾಡಿನೇ ಆ ರೋಡ್ ನ ಮುಖಾಂತರ ಪಾಸ್ ಆಗ್ತಿದೆ ಬ್ಲಾಕ್ ಮಾಡಿರುವ ಪೊಲೀಸರನ್ನು ಲೆಕ್ಕಿಸದೆ ಗಾಡಿ ಮುಂದಕ್ಕೆ ಹೋಗಕ್ ಟ್ರೈ ಮಾಡುತ್ತೆ ಬಟ್ ಈಗ ಈ ಏರಿಯಾಗೆ ಸುರ್ಲಾ ಅಂತ ಹೊಸ ಐ ಪಿ ಎಸ್ ಆಫೀಸರ್ ಬಂದಿದ್ದಾರೆ ಇವ್ರಿಗೆ ಈ ಗೋ ಜಾಸ್ತಿ ದುಡ್ಡು ಇರ್ಬೋದು ನನ್ನ ಹತ್ರ ಪವರ್ ಇದೆ ನನ್ನ ಮೇಲೆ ಬಾಲ ಬಿಚ್ಚಿದ್ರೆ ನನ್ ಪವರ್ ತೋರಿಸಬೇಕಾಗುತ್ತೆ ಅಂತ ಇಂಡೈರೆಕ್ಟ್ ಆಗಿ ದಾಲಿಗೆ ಹೇಳ್ತಿದ್ದಾರೆ ದಾಲಿ ಕೂಡ ಇಂಡೈರೆಕ್ಟ್ ಆಗಿ ನಿನ್ ಪವರ್ ಅನ್ನ ಇಲ್ಲಿ ತೋರ್ಸೋಗ್ ಬಂದ್ರೆ ಬಾಲ ಕಟ್ ಮಾಡ್ಬಿಡ್ತೀನಿ ಅಂತ ಹೇಳ್ತಿದ್ದಾರೆ ಸೊ ಇವರಿಬ್ಬರ ಕ್ಲಾಶ್ ಲಿಂದ ಶುರುವಾಗತ್ತೆ ಅಂಡ್ ಐ ಪಿ ಎಸ್ ಪಣ ತೊಡ್ತಾರೆ ಒಂದಲ್ಲ ಒಂದಿನ ದಾಲಿನ ಹಿಡ್ದಾಕ್ತೀನಿ ಅಂತ ಈ ನಡುವೆ ಪೊಲೀಸ್ ಸ್ಟೇಷನ್ ಗೆ ಸೌಮ್ಯ ಬಂದಿದ್ದಾರೆ ಸ್ಕೂಟಿ ಕಳ್ದೋಗಿದೆ ನಮ್ದು ಈ ಸ್ಕೂಟಿಯನ್ನ ದಾಲಿ ಕಡೆ ಅವರು ತಗೊಂಡೋಗಿದಾರೆ ಅವ್ರ ಮೇಲೆ ಕಂಪ್ಲೇಂಟ್ ತಗೊಳ್ಳಿ ಅಂತ ಬಟ್ ಐ ಇದರ ಬಗ್ಗೆ ಹೆಚ್ಚು ಗಮನ ಹರಿಸೋದಿಲ್ಲ ಇನ್ಫ್ಯಾಕ್ಟ್ ದಾಲಿ ಮೇಲೆ ಕಂಪ್ಲೇಂಟ್ ಕೊಟ್ಟಿದ್ದಾರೆ ಸೌಮ್ಯ ಅವರು ಅಂತ ಐ ಪಿ ಎಸ್ ಗೆ ಗೊತ್ತಿಲ್ಲ ಈ ಕಾರಣದಿಂದ ಅಸಡ್ಡೆಯಿಂದ ವರ್ತನೆ ಮಾಡ್ತಿದ್ದಾರೆ ಈ ನಡುವೆ ಮೂವಿನಲ್ಲಿ ಪ್ರಪ್ರಥಮ ಬಾರಿಗೆ ಆ ಏರಿಯಾದ ಲಾ ನ ತೋರಿಸ್ತಾರೆ ಇವರ ಮಗನನ್ನ ಸಲೀಂ ಅನ್ನುವ ವ್ಯಕ್ತಿ ಸಾಯಿಸ್ಬಿಟ್ಟಿದ್ದಾರೆ ಸಲೀಂ ನನ್ನ ಇವರು ಹುಡ್ಕಾಡ್ತಿದ್ದಾರೆ ಸಲೀಂ ಸತ್ತೋಗಿದ್ದಾರೆ ಅಂತ ಎಲ್ಲಾ ಕಡೆ ನ್ಯೂಸ್ ಇದೆ ಆದ್ರೆ ಲಾ ಮಿನಿಸ್ಟರ್ ಇದನ್ನ ಒಪ್ಪೋಕೆ ರೆಡಿ ಇಲ್ಲ ಸೊ ಅವರು ಸಲೀಂ ನ ಟ್ರ್ಯಾಕ್ ಮಾಡ್ತಾ ಮಾಡ್ತಾ ಸಲೀಂ ನ ಬಾಸ್ ಚೀಫ್ ಹತ್ರ ಹೋಗಿದಾರೆ ಸಲೀಂ ಎಲ್ಲಿ ಅಂತ ಕೇಳಿ ಹೇಳ್ತಿದ್ದಾರೆ ಚೀಫ್ ಹೇಳ್ತಾರೆ ಸಲೀಂ ಸತ್ತೋದ ಅಂತ ಬಟ್ ಲಾ ಮಿನಿಸ್ಟರ್ ಹೇಳ್ತಾರೆ ಆತ ಸಾಧ್ಯನೇ ಇಲ್ಲ ನಾನು ಹುಡುಕೆ ಹುಡುಕ್ತೀನಿ ನನ್ನ ಮಗನನ್ನ ಸಾಯಿಸ್ತವ್ನ ನಾನ್ ಕೂಡ ಸಾಯಿಸಲೇಬೇಕು ಅಂತ ಅವಾಜ್ ಹಾಕ್ಪಿಟಲ್ ಇಂದ ಹೋಗ್ತಾರೆ ಚೀಫ್ ಅಪತ್ತಿನಿಂದ ಅಲರ್ಟ್ ಆಗ್ತಾರೆ ಈ ನಡುವೆ ಬರ್ಮಾ ಅವ್ರಿಗೆ ಸೌಮ್ಯ ಮೇಲೆ ಕ್ರಶ್ ಇದೆ ಒಂದು ಲವ್ ಲೆಟರ್ ನ ಕೂಡ ಬರ್ತಿದ್ದಾರೆ ಆದ್ರೆ ಕೊಡೋಕೆ ಧೈರ್ಯ ಇಲ್ಲ ಸೊ ಕಾರ್ತಿಕ್ ಅವರ ಸಹಾಯವನ್ನ ಕೇಳ್ಕೊಂಡು ಸೌಮ್ಯ ಅವರ ಮನೆಗೆ ಕರ್ಕೊಂಡು ಹೋಗ್ತಾರೆ ಮನೆ ಒಳಗಡೆ ಹೋಗೋಕೆ ಧೈರ್ಯ ಇಲ್ಲ ಹೊರಗಡೆ ನಿಂತಿದ್ದಾರೆ ಬಟ್ ಸೌಮ್ಯ ಮನೆಯಲ್ಲಿರುವ ನಾಯಿ ಅದರ ಹೆಸರು ಹಿಟ್ಲರ್ ಅಂತ ಅದು ಕಾರ್ತಿಕ್ ನೋಡ್ಬಿಡುತ್ತೆ ನೋಡಿದ ತಕ್ಷಣ ಹೋಗ್ಲು ಶುರು ಮಾಡುತ್ತೆ ಜೊತೆಗೆ ಕಾರ್ತಿಕ್ ಹತ್ರಕ್ಕೆ ಓಡ್ಲಿಕ್ಕೆ ಶುರು ಮಾಡುತ್ತೆ ಸೌಮ್ಯ ಇದನ್ನ ಫಾಲೋ ಮಾಡ್ಕೊಂಡು ಬರ್ತಾರೆ ಆಗ ಗೊತ್ತಾಗುತ್ತೆ ನಾಯಿಯನ್ನ ಸೇವ್ ಮಾಡಿದವರು ಕಾರ್ತಿಕ್ ಅಂತ ಇಬ್ರು ಫ್ರೆಂಡ್ ಶಿಪ್ ಶುರು ಆಗುತ್ತೆ ಹಾಗೆ ಬರ್ಮಾ ಬರೆದಿರುವ ಲವ್ ಲೆಟರ್ ಅನ್ನ ಕಾರ್ತಿಕ್ ಸೌಮ್ಯಗೆ ಕೊಡ್ತಾರೆ ಸರಿ ನೆಕ್ಸ್ಟ್ ಡೇ ಮಾರ್ಕೆಟ್ ಗೆ ಹೋಗಿರ್ತಾರೆ ಬರ್ಮಾ ಅವರು ಆಗ ದಾಲಿ ಕಡೆಯವರು ಬಂದು ಬರ್ಮಾನ ಎತ್ತಾಕೊಂಡು ಹೋಗ್ತಾರೆ ದಾಲಿ ಅಣ್ಣ ಕರಿತಿದಾರೆ ಬಾರಪ್ಪ ಅಂತ ಹೋಗ್ಬೇಕಾದ್ರೆ ಇವ್ರದು ಒಂದು ಶೂ ಅದೇ ಮಾರ್ಕೆಟ್ ಪ್ಲೇಸ್ ಅಲ್ಲಿ ಬಿದ್ದ್ಬಿಟ್ಟಿರುತ್ತೆ ಸ್ವಲ್ಪ ಹೊತ್ತಿನ ನಂತರ ಬಿದ್ದಿರುವ ಶೂ ಕಾರ್ತಿಕ್ ಕಣ್ಣಗೆ ಕಾಣುತ್ತೆ ಅವರು ಶೂ ನ ಎತ್ಕೊಳ್ತಾರೆ ಎಲ್ ಹೋದ ಬರ್ಮಾ ಅಂತ ಹುಡುಕ್ತಿದ್ದಾರೆ ಹುಡುಕ್ತ ಹುಡುಕ್ತ ಅವ್ರ ಅಮ್ಮನ ಹೋಟೆಲ್ ಗೆ ಬರ್ತಾರೆ ಅಲ್ಲಿ ಅವರಿಗೆ ಗೊತ್ತಾಗುತ್ತೆ ದಾಲಿ ಕಡೆಯವರು ಬರ್ಮಾನ ಹುಡ್ಕೊಂಡು ಗೆ ಬಂದಿದ್ರು ಹೋಟೆಲ್ ನಲ್ಲಿ ಕೆಲಸ ಮಾಡೋರ್ಗೆಲ್ಲ ಹೊಡೆದ್ರು ಬರ್ಮಾ ಇಲ್ದಲೆ ಇರೋ ಕಾರಣದಿಂದ ಹೋಟೆಲ್ ನ ಹೊರಗಡೆ ಬರ್ಮಾನ ಹುಡ್ಕೋಕ್ ಹೋದ್ರು ಅಂತ ಸರಿ ಎಲ್ಲೋ ಹೋಗಿರ್ಬೋದು ಬರ್ತಾನೆ ಬಿಡಿ ಅಂತ ಸಮಾಧಾನ ಮಾಡ್ತಾರೆ ಕಾರ್ತಿಕ್ ಅವತ್ ರಾತ್ರಿ ಇವ್ರು ಅಂದ್ಕೊಂಡಂತೆ ವಾಪಸ್ ಬರ್ತಾರೆ ಬರ್ಮಾ ಅವರು ಬಟ್ ಅವರ ಮುಖದಲ್ಲಿ ಸಿಕ್ಕಾಪಟ್ಟೆ ಬೇಜಾರಿದ ಏನಾಯ್ತು ಅಂತ ಕಾರ್ತಿಕ್ ಕೇಳಿದ್ರೆ ಕೇಳಿ ಏನು ಮಾಡ್ತೀಯಾ ಅಂತ ಹೇಳ್ತಿದ್ದಾರೆ ಬರ್ಮಾ ಇನ್ವೇನ್ ನಿನ್ ಕೈಲಿ ಏನು ಆಗೋದಿಲ್ಲ ಆದ್ರೂ ಕೂಡ ಏನಾಯ್ತು ಅಂತ ಹೇಳ್ತೀನಿ ಕೇಳು ಅಂತ ಕತೆ ಹೇಳ್ತಾರೆ ಅವತ್ತು ಪೊಲೀಸರು ಗಾಡಿಯನ್ನ ಹಿಡಿದು ಡಾಕ್ಯುಮೆಂಟ್ಸ್ ಕೇಳಿದಾಗ ಬರ್ಮಾ ಅವರು ಹೇಳಿರ್ತಾರೆ ನಾನು ದಾಲಿ ಕಡೆಯವನು ನನ್ನ ಬಿಟ್ಟು ಬಿಡಿ ಅಂತ ಆಗ ಐ ಪಿ ಎಸ್ ಕಪ್ಪಾಳಕ್ ಹೊಡಿತಾರೆ ದಾಲಿಗೆ ನೀನು ಬರ್ಮಾ ಐ ಮೀನ್ ದಾಲಿ ಕಡೆಯವನಾದ್ರೇನು ಯಾರ ಕಡೆಯವನಾದ್ರೇನು ಯಾವನ್ಗೂ ನಾನು ಹೆದರೋದಿಲ್ಲ ಡಾಕ್ಯುಮೆಂಟ್ ಕೊಡು ಫಸ್ಟ್ ಅಂತ ಇದನ್ನ ಯಾರು ವಿಡಿಯೋ ಮಾಡ್ಕೊಂಡು ಸೋಷಿಯಲ್ ಮೀಡಿಯಾದಲ್ಲಿ ಹಾಕ್ಬಿಟ್ಟವ್ರೆ ಎಷ್ಟೊಂದು ವ್ಯೂಸ್ ಬಂದ್ಬಿಟ್ಟಿದೆ ದಾಲಿ ಈಗ ಉರ್ಕೊಂಡವ್ರೆ ನೀನ್ ನಮ್ ಹುಡುಗ ಅಲ್ವೇ ಅಲ್ಲ ಆದ್ರೂ ಸುಳ್ಳು ಹೇಳಿಕೊಂಡ್ ಅಲ್ಲಿ ಹೋಗಿದ್ಯಾ ಪೊಲೀಸ್ ಹತ್ರ ಏನಿವೆ ಈಗ ಜನಗಳೆಲ್ಲ ನೋಡ್ಬಿಟ್ಟಿದ್ದಾರೆ ವಿಡಿಯೋನ ಅಂಡ್ ಜನಗಳಿಗೆಲ್ಲ ಧೈರ್ಯ ಬಂದ್ಬಿಟ್ಟಿದೆ ಯಾಕಂದ್ರೆ ದಾಲಿ ಕಡೆಯವನ್ಗೆ ಹೊಡೆದವ್ ಪೊಲೀಸ್ನವರು ದಾಲಿ ಕಂಡ್ರೆ ಭಯ ಇಲ್ಲ ಪೊಲೀಸ್ ಗೆ ಅಂತ ಸೊ ಜನಗಳ ಭಯವನ್ನ ಮರು ಹುಟ್ಟಾಕ್ಬೇಕು ಅಂದ್ರೆ ಬರ್ಮಾ ನೀನ್ ಹೋಗಿ ಆ ಐ ಆಫೀಸರ್ ಮೇಲೆ ಅಟ್ಯಾಕ್ ಮಾಡ್ಬೇಕು ನೆಕ್ಸ್ಟ್ ವೀಕ್ ಮಾಲ್ ಓಪನ್ ಗೆ ಐ ಸೆಕ್ಯೂರಿಟಿ ಕೊಡ್ಲಿಕ್ಕೆ ಬರ್ತಾರೆ ಅವಾಗ ನೀನ್ ಶೂ ಕಳಿಸ್ಕೊಂಡು ಐ ಪಿ ಎಸ್ ಗೆ ಹೊಡಿಬೇಕು ಆಗ ಜನಗಳೆಲ್ಲ ಮತ್ತೆ ಭಯ ಬೀಳ್ತಾರೆ ದಾಲಿ ಕಂಡ್ರೆ ಅಂತ ಹೇಳಿ ಇದು ಯಾವುದು ಮಾಡ್ಲಿಲ್ಲ ಅಂದ್ರೆ ನಿನ್ನ ನಿಮ್ಮ ಅಮ್ಮನ್ನ ನಿಮ್ ಹೋಟೆಲ್ ನ ಎಲ್ಲವನ್ನ ನಶಿಸಿ ಹಾಕಿ ಬಿಡ್ತೀನಿ ಅಂತ ಹೆದರಿಸಿ ಕಳಿಸ್ತಾರೆ ಈಗ ವಿಚಾರ ಕಾರ್ತಿಕ್ ಗೊತ್ತಾಗತ್ತೆ ಬೈದವೆ ದಾಲಿ ಹೇಳಿರ್ತಾರೆ ನೀನು ಪ್ಪಳಕ್ ಹೊಡಿಯೋದನ್ನ ನಮ್ಮ ಕಡೆಯವರು ವಿಡಿಯೋ ಮಾಡಿ ಸೋಷಿಯಲ್ ಮೀಡಿಯಾಗೆ ಹಾಕ್ತಾರೆ ಆಗ ನಮ್ಮ ಭಯ ಎಲ್ಲರ ಮನೆಗೂ ತಲುಪತ್ತೆ ಅಂತ ಈಗ ಬರ್ಮಗೆ ಚೆನ್ನಾಗಿ ಗೊತ್ತು ನಾನು ಪೊಲೀಸರಿಗೆ ಹೊಡೆದ್ರೆ ಅವ್ರು ನನ್ನ ಸುಮ್ನೆ ಬಿಡ್ತಾರ ಅಂತ ಸೊ ಫುಲ್ ಭಯ ಬಿದ್ದಿದ್ದಾರೆ ಕಾರ್ತಿಕ್ ಈಗ ದ್ವಂದ್ವ ಇದೆ ನಾನು ಈ ಏರಿಯಾಗೆ ಬಂದಿದ್ದು ಯಾರಿಗೂ ನನ್ನ ಬಗ್ಗೆ ಗೊತ್ತಾಗ್ಬಾರ್ದು ಅಂತ ಈಗ ನಾನು ಬರ್ಮಾ ಅವರನ್ನ ರಕ್ಷಣೆ ಮಾಡ್ಲಿಕ್ಕೆ ನನ್ನ ಐಡೆಂಟಿಟಿ ಎಲ್ಲರಿಗೂ ಗೊತ್ತಾಗುವ ಸಂಭವ ಇದೆ ಏನ್ ಮಾಡುದು ಅಂತ ಆದ್ರೆ ಜನರನ್ನ ರಕ್ಷಿಸೋಕೋಸ್ಕರ ರೈಟ್ ಪಾತ್ ತಗೊಳ್ಬೇಕು ಅಂತ ಥಿಂಕ್ ಮಾಡ್ತಿರ್ತಾರೆ ಕಾರ್ತಿಕ್ ಅವರು ಅಷ್ಟರಲ್ಲಿ ಒಂದು ನಾಯಿ ಕಿರಿಸ್ತಿರೋ ಇವರಿಗೆ ಕೇಳ್ಸತ್ತೆ ಈಗ ಕಿರಿಸ್ತಿರೋ ನಾಯಿ ಯಾವುದು ಅದೇ ಹಿಟ್ಲರ್ ಅದರ ಕಾಲಿಗೆ ಮತ್ತೆ ಏಟ್ ಆಗಿದೆ ಸೊ ಅದನ್ನ ಕರ್ಕೊಂಡು ಪೆಟ್ ಡಾಕ್ಟರ್ ಹತ್ರ ಹೋಗ್ತಾರೆ ಅಲ್ಲಿ ಡಾಕ್ಟರ್ ಹೇಳ್ತಾರೆ ಇದು ನ್ಯಾಚುರಲ್ ಆಗಿ ಆಗಿರುವ ಅಲ್ಲ ಯಾರೋ ಇದರ ಕಾಲನ್ನ ಮುರಿದಾಕಿದರೆ ಕೈನಿಂದ ಸಡನ್ ಆಗಿ ರಿಯಲೈಸ್ ಆಗುತ್ತೆ ಸೌಮ್ಯಾಳ ಮನೆ ಮೇಲೆ ಯಾರು ಅಟ್ಯಾಕ್ ಮಾಡಿರ್ಬೋದು ಆಗ ಈ ನಾಯಿಯ ಕಾಲನ್ನ ಯಾರು ಮುರಿದಾಕಿರ್ಬಹುದು ಅಂತ ಸೊ ತಕ್ಷಣ ಸೌಮ್ಯ ಮನೆಗೆ ಹೋಗ್ತಾರೆ ಇವರು ಅಂದ್ಕೊಂಡಂತೆ ಮನೆಯನ್ನೆಲ್ಲ ಯಾರು ಟ್ರಾನ್ಸ್ಆಕ್ಟ್ ಮಾಡಿ ಹೋಗಿದ್ದಾರೆ ಮನೆಯಲ್ಲಿ ಯಾರು ಇಲ್ಲ ಅಂತ ಗೊತ್ತಾಗುತ್ತೆ ಇವರು ಹಾಸ್ಪಿಟಲ್ ನಲ್ಲಿ ಇರಬಹುದು ಅಂತ ಸೊ ಹಾಸ್ಪಿಟಲ್ಗೆ ಹೋಗ್ತಾರೆ ಅಲ್ಲಿ ಐ ಕೂಡ ಬಂದಿದ್ದಾರೆ ಯಾಕೆ ಬಂದಿದ್ದಾರೆ ಇವ್ರ ಮನೆ ಮೇಲೆ ಅಟ್ಯಾಕ್ ಆಗಿರುವ ವಿಚಾರ ಐ ಪಿ ಗೆ ಗೊತ್ತಾಗಿದೆ ಏನಾಯ್ತು ಅಂತ ಕೇಳ್ತಾರೆ ಆಗ ಸೌಮ್ಯ ಕತೆ ಹೇಳಿಕ್ ಶುರು ಮಾಡ್ತಾರೆ ಅವತ್ತೊಂದಿನ ನಮ್ಮ ನಮ್ಮ ಮನೆಗೆ ಬಂದಿದ್ರು ಬೇಜಾರ್ ನಲ್ಲಿ ಆಗ ನಮ್ಗೆ ಗೊತ್ತಾಗುತ್ತೆ ಇವರ ಅಪ್ಪ ಬೇರೆ ಯಾರು ಅಲ್ಲ ಅದೇ ವಿಷ ಕುಡಿದ್ರಲ್ಲ ಕಾಫಿ ನಲ್ಲಿ ದೊರೆ ಅವರು ಅಂತ ಅವ್ರ ಅವತ್ತು ಸ್ಕೂಟಿ ನಲ್ಲಿ ಬರ್ಲಿಲ್ಲ ಯಾರೋ ಬಂದು ಡ್ರಾಪ್ ಮಾಡಿ ಹೋದ್ರು ಮನೆಯಲ್ಲಿ ದೊಡ್ಡ ಮಗ್ಳು ಸೌಮ್ಯ ಚಿಕ್ಕ ಮಗಳನ್ನ ನೋಡಿ ಅವ್ರಿಗೆ ಇನ್ನು ಜಾಸ್ತಿ ಬೇಜಾರ್ ಆಗ್ಬಿಡತ್ತೆ ಅಕೌಂಟ್ ನಂಬರ್ ಎ ಟಿ ಎಂ ಕಾರ್ಡ್ ಪಿನ್ ಎಲ್ಲವನ್ನ ಬರ್ದಿಟ್ಬಿಟ್ಟು ಸಂಜೆ ಮಲ್ಕೊಳ್ಳಿ ಅಂಡ್ ಸ್ವಲ್ಪ ಹೊತ್ತಿನಲ್ಲೇ ಸತ್ತು ಹೋಗ್ಬಿಡ್ತಾರೆ ಸೌಮ್ಯಾಗೆ ಏನೋ ಎಡ್ವಟ್ಟಾಗಿದೆ ಅನ್ ಗೊತ್ತಾಗುತ್ತೆ ಸ್ವಲ್ಪ ದಿನಗಳ ನಂತರ ಇವರ ಸ್ಕೂಟರ್ ಅನ್ನ ದಾಲಿ ಕಡೆಯವರು ಹೋಗ್ತಿರೋದು ಗೊತ್ತಾಗುತ್ತೆ ಸೊ ಪೊಲೀಸ್ ಸ್ಟೇಷನ್ ಗೆ ಹೋಗಿ ಕಂಪ್ಲೇಂಟ್ ಕೊಡ್ತಾರೆ ಐ ಪಿ ಎಸ್ ಕಂಪ್ಲೇಂಟ್ ಅನ್ನ ಸೀರಿಯಸ್ ಆಗಿ ತಗೊಳೋದಿಲ್ಲ ಬಟ್ ಕೆಲವೊಂದು ಪೊಲೀಸ್ನವರು ದಾಲಿಗೆ ಇನ್ಫಾರ್ಮೇಶನ್ ಕೊಟ್ಟು ಬಿಡ್ತಾರೆ ನಿಮ್ಮ ವಿರುದ್ಧ ಯಾರೋ ಒಂದು ಹುಡುಗಿ ಕಂಪ್ಲೇಂಟ್ ಕೊಡೋಕೆ ಬಂದಿದ್ದಾಳೆ ಸ್ಕೂಟಿ ಕಳ್ದೋಗಿದೆ ಅಂತ ಸೊ ಈಕೆಯನ್ನ ಹೆದ್ರಸೋಕೆ ದಾಲಿ ಕಡೆಯ ರೌಡಿಗಳು ಬಂದು ಎಲ್ಲರಿಗೂ ಚೆನ್ನಾಗಿ ಹೊಡೆದು ಇವಳ ತಂಗಿಗೆ ಆಗದೆ ಇರೋ ತರ ಹೊಡೆದು ನಾಯಿಯ ಕಾಲನ್ನ ಮುರಿದಾಕಿ ಹೋಗ್ತಾರೆ ಐ ಪಿ ಹೇಳ್ತಾರೆ ಅವ್ರನ್ನೆಲ್ಲ ಗುರುತಿಸ್ತೀಯ ಅಂತ ಸೌಮ್ಯ ಹೇಳ್ತಾರೆ ಅವತ್ ಕಂಪ್ಲೇಂಟ್ ನೀನ್ ನೆಟ್ ತಗೊಂಡಿಲ್ಲ ಇವತ್ತು ಗುರುತಿಸಿ ಏನು ಪ್ರಯೋಜನ ನಿನ್ನಿಂದ ನನ್ಗೆ ಯಾವುದೇ ನ್ಯಾಯ ಸಿಗುವ ಭರವಸೆ ಇಲ್ಲ ಯಾರು ನನ್ಗೆ ನ್ಯಾಯ ಕೊಡ್ಸ್ತಾರೋ ಅವರ ಎದುರಿಗೆ ಮಾತ್ರ ನಾನು ಗುರುತನ್ನು ಹಿಡಿತೀನಿ ಅಂತ ಇದನ್ನೆಲ್ಲ ಕೇಳಿಸ್ಕೊಳ್ತಾರೆ ನಮ್ಮ ಕಾರ್ತಿಕ್ ಸೊ ಇವರಿಗೆ ಅತೀವ ಕೋಪ ಬಂದ್ಬಿಡತ್ತೆ ಆ ಕಡೆ ನೋಡಿದ್ರೆ ಬರ್ಮಾ ಫ್ಯಾಮಿಲಿಗೆ ತೊಂದರೆ ಕೊಡ್ತಿದ್ದಾರೆ ಈ ಕಡೆ ನೋಡಿದ್ರೆ ಸೌಮ್ಯ ಫ್ಯಾಮಿಲಿಗೆ ತೊಂದರೆ ಕೊಡ್ತಿದ್ದಾರೆ ನಾನು ದಾಲಿಯಿಂದ ಇವರನ್ನೆಲ್ಲ ರಕ್ಷಿಸಬೇಕು ಅಂತ ಡಿಸೈಡ್ ಮಾಡಿಬಿಡ್ತಾರೆ ಅಂಡ್ ದಾಲಿ ಚೇಲಾಗಳಿರುವ ಕಡೆಗೆ ನುಗ್ಗಿ ಎಲ್ಲರಿಗೂ ಹೊಡೆದು ನಾಯಿ ಕಾಲ್ ಮುರಿದ ಅವನ್ ಕಾಲನ ಕೂಡ ಮುರಿದಾಕಿ ಒಂದ್ ಆರ್ ಏಳು ಜನ ಇರ್ತಾರೆ ಅವರನ್ನೆಲ್ಲ ಎಳ್ಕೊಂಡು ಎಲ್ಗೋ ಹೋಗ್ತಾರೆ ನೆಕ್ಸ್ಟ್ ಡೇ ಆ ಶಾಪಿಂಗ್ ಮಾಲ್ ನ ಇನಾಗ್ಯುರೇಷನ್ ಸೆರೆಮನಿ ಇದೆ ಸೆಕ್ಯೂರಿಟಿ ಗೆ ಬಂದಿದ್ದಾರೆ ಅವರ ಕಪ್ಪಾಳಕ್ಕೆ ಬರ್ಮಾ ಅವರು ಹೊಡಿಬೇಕಾಗಿದೆ ಸೊ ಈ ಕಾರಣಕ್ಕೆ ದಾಳಿ ಕಡೆ ಅವರು ಬರ್ಮಾನ ಎತ್ತ ಹೋಗ್ತಾರೆ ಶಾಪಿಂಗ್ ಮಾಲ್ ನಲ್ಲಿ ದಾಳಿ ಕೂಡ ವೈಟ್ ಮಾಡ್ತಿದ್ದಾರೆ ಐ ಪಿ ಎಸ್ ಕಪ್ಪಾಳಕ್ಕೆ ಶೂ ನಲ್ಲಿ ಹೊಡಿಯೋದನ್ನ ನೋಡ್ಲಿಕ್ಕೆ ದಾಲಿಯ ಭಯದಿಂದ ಶೂ ತಗೊಂಡು ಹೊಡಿಯೋಕೆ ಹೋಗ್ತಿದ್ದಾರೆ ಈಗ ಬರ್ಮಾ ಅವರು ಅದೇ ಸಮಯಕ್ಕೆ ಹೋಟೆಲ್ ಇನಾಗ್ಯು ಐ ಮೀನ್ ಶಾಪಿಂಗ್ ಮಾಲ್ ನ ಇನಾಗ್ಯುರೇಷನ್ ಗೆ ಟೇಪ್ ಕಟ್ ಮಾಡಲಾಗುತ್ತೆ ಮೇಲಿಂದ ಟಬ್ ಅಂತ ದಾಲಿ ಕಡೆಯ ವ್ಯಕ್ತಿಗಳ ಬಾಡಿ ನೇತಾಡ್ತಿದೆ ಇದರಿಂದ ಜನಗಳೆಲ್ಲ ಕಿಚ್ಚೋಕ್ ಶುರು ಮಾಡ್ತಾರೆ ಪೊಲೀಸ್ ಗೆ ಹೊಡೆಯೋದ್ರಿಂದ ತಪ್ಪಿಸ್ಕೊಳ್ತಾರೆ ಬರ್ಮಾ ಅವರು ಕಾರ್ತಿಕ್ ಅವರು ಡೈರೆಕ್ಟ್ ದಾಲಿಗೆ ಕಾಲ್ ಮಾಡ್ತಾರೆ ಏನಪ್ಪಾ ಬಾರಿ ಎಗರಾಡ್ತಿದ್ದೆನ್ ಸುತ್ತಮುತ್ತ ಜನ ಇದಾರೆ ಅಂತ ಎಗ್ರಾಡ್ತಿದ್ಯಾ ನಿನ್ನ ಜನಗಳನ್ನ ನಿಮ್ಮೇರಿಯಾಗೆ ನುಗ್ಗಿ ಹೊಡೆದಿದ್ದೀನಿ ಅವ್ರನ್ನೆಲ್ಲ ಇಲ್ಲಿ ನೇತಾಕಿದೀನಿ ನೋಡು ಅಂತಾರೆ ಆತನ ಹೆಸರು ಬಾಬಿ ಅಂತ ಅವ್ರು ಇನ್ನು ಉಸಿರಾಡ್ತಿದಾರೆ ಬಟ್ ಬಾಡಿ ಕೋಮಾಗ್ ಹೋಗ್ಬಿಟ್ಟಿದೆ ಜೊತೆಗೆ ಮೈಕ್ ನಲ್ಲಿ ಹೇಳ್ತಾರೆ ದಾಲಿಗೆ ಇವನ್ ಒಬ್ಬನದ್ ಮಾತ್ರ ರಿಯಲ್ ಬಾಡಿ ಇನ್ನು ಮಿಕ್ಕಿದ್ದಲ್ಲ ಸ್ಟ್ಯಾಚುಗಳು ಅವರ ಬಾಡಿ ನಿನಗೆ ಬೇಕು ಅಂತಂದ್ರೆ ಆ ಗೊಂಬೆಗಳ ಮೇಲೆ ಹಾಕಿರುವ ಬಟ್ಟೆಗಳನ್ನೆಲ್ಲ ಕಳಚ್ಕೊಂಡು ಅದನ್ನ ಈ ರನ್ ಮಾಡಿ ಅದರ ಓನರ್ ಗಳು ಯಾರು ಅಂತ ಕಂಡು ಹಿಡಿ ಆಮೇಲೆ ನನ್ನ ಹಿಡಿ ಅಂತ ಹೇಳ್ತಾರೆ ಎಷ್ಟು ಹೇಳಿ ಅಲ್ಲಿಂದ ಹೋಗ್ತಾರೆ ಈಗ ಪೊಲೀಸ್ ಐ ಪಿ ಎಸ್ ಕೂಡ ಯಾರದ್ದು ಅವಾಜ್ ಹಾಕಿದ್ದು ಅಂತ ಹುಡುಕೋ ಕೇಳಿತಾರೆ ಮಾಲ್ ತುಂಬಾ ಅಂಡ್ ದಾಲಿ ಕೂಡ ಹುಡುಕ್ತಾರೆ ಯಾರು ಇದು ನಮ್ಮ ಏರಿಯಾ ನುಗ್ಗಿ ನಮ್ಗೆ ಇಷ್ಟೊಂದು ಟೆನ್ಷನ್ ಕೊಡ್ತಾವ್ರೆ ಅಂತ ಅಲ್ಲಿಂದ ಕಾರ್ತಿಕ್ ನ ಹುಡುಕುವ ಕೆಲಸ ಐ ಪಿ ಎಸ್ ಮತ್ತೆ ದಾಲಿ ಇಬ್ಬರಿಂದಲೂ ಶುರು ಆಗುತ್ತೆ ಈ ಕಡೆ ನಾಯಿಯನ್ನ ರಿಪೇರಿ ಮಾಡಿಸಿದಾರೆ ನಮ್ಮ ಕಾರ್ತಿಕ್ ಅವರು ಹಾಸ್ಪಿಟಲ್ ಗೆ ತಗೊಂಡೋಗಿ ನಾಯಿಯನ್ನ ಕೊಟ್ಟಿದ್ದಾರೆ ನಾಯಿಯ ಕತ್ತಿನಲ್ಲಿ ಇವರಿಗೆ ಟಾರ್ಚರ್ ಕೊಟ್ಟ ಐದಾರು ಹುಡುಗರ ಫೋಟೋನ ಕೂಡ ಹಾಕಿದರೆ ಇದನ್ನ ನೋಡಿ ಸೌಮ್ಯ ತೀವ್ರ ಖುಷಿ ಪಡ್ತಾರೆ ಥ್ಯಾಂಕ್ ಯು ಅಂತ ಹೇಳ್ತಾರೆ ಬೈ ಬೈದವೆ ಸೌಮ್ಯ ಇನ್ನು ಗೊತ್ತಾಗಿಲ್ಲ ಇದನ್ನೆಲ್ಲ ಮಾಡಿರೋದು ಕಾರ್ತಿಕ್ ಅಂತ ಈ ನಡುವೆ ಹಾಸ್ಪಿಟಲ್ ನಲ್ಲಿರುವ ಸೌಮ್ಯಾಗೆ ಫುಡ್ ತಗೊಂಡೋಗಿ ಕೊಟ್ಟು ಆಕೆಯನ್ನು ಇಂಪ್ರೆಸ್ ಮಾಡ್ಬೇಕು ಅಂತ ಬರ್ಮಾ ರೆಡಿ ಆಗ್ರೆ ಆಕಡೆ ಚೀಫ್ ಗೆ ಕ್ಯಾಪ್ಟನ್ ಅನ್ನುವ ಮತ್ತೊಬ್ಬ ವ್ಯಕ್ತಿಯಿಂದ ಕಾಲ್ ಬರುತ್ತೆ ಸಲೀಂ ಬದುಕಿದ್ದಾನೆ ಅನ್ಸುತ್ತೆ ನೀನು ಈ ನಡುವೆ ಅಂಡಮಾನ್ ನಿಕೋಬಾರ್ಗೆ ಜಾಸ್ತಿ ಸಲ ಹೋಗಿ ಬರ್ತಿದ್ಯಾ ಅಲ್ಲೇ ಸಲೀಂ ಇರ್ಬೋದು ಅಂತ ನನಗ್ ಸಂದೇಹ ಇದೆ ನಿಜವಾಗ್ಲೂ ಸಲೀಂ ಬದುಕಿದಾನ ಸತ್ತಿದಾನ ಹೇಳುವಂತ ಚೀಫ್ ಹೇಳ್ತಾರೆ ಇಲ್ಲ ಇಲ್ಲ ಸತ್ತ ಹೋಗಿದಾನೆ ಸಲೀಂ ಅಂತ ಕ್ಯಾಪ್ಟನ್ ಇದಾನ ನಂಬೋದಿಲ್ಲ ನನಗೆ ಗೊತ್ತಾಗತ್ತೆ ಅಷ್ಟು ಸುಲಭವಾಗಿ ನೀವುಗಳ ಎಸ್ಕೇಪ್ ಆಗೋಕ್ ಆಗೋದಿಲ್ಲ ಅಂತ ಈ ಕಡೆ ಬರ್ಮಗೆ ಸೌಮ್ಯ ಅಳ ತಂಗಿಯಿಂದ ಗೊತ್ತಾಗತ್ತೆ ನಮ್ಮ ಅಕ್ಕನ ನೀನ್ ಇಂಪ್ರೆಸ್ ಮಾಡ್ಬೇಕು ಅಂದ್ರೆ ಅವಳ ಕಳ್ದೋಗಿರುವ ಸ್ಕೂಟಿನ ಕೊಡು ಯಾಕಂದ್ರೆ ನಮ್ಮಪ್ಪ ಬರ್ತ್ಡೇ ಗಿಫ್ಟ್ ಅಂತ ಆ ಸ್ಕೂಟಿನ ಕೊಟ್ಟಿದ್ದು ಸರಿ ಅಂತ ಬರ್ಮಾ ಸ್ಕೂಟಿನ ತಗೊಂಡ್ ಬರೋಣ ನಿರ್ಧಾರ ಮಾಡ್ತಾರೆ ಬೈದ್ ಈಗ ಈ ಸ್ಕೂಟಿಯಲ್ಲಿದೆ ಬಾಬಿ ಮನೆಯಲ್ಲಿದೆ ಅಂಡ್ ಬಾಬಿಯ ಹೆಂಡತಿ ದಾಲಿಗೆ ಹೇಳ್ತಿದಾರೆ ನನ್ ಗಂಡನ ಈ ಈ ಸ್ಥಿತಿಗೆ ತಂದುಬಿಟ್ಟ ಅವನಿ ಅವನು ನನ್ ಕತೆ ಬಿಡಿ ನನ್ ಗಂಡನ್ ಜೊತೆ ಇದ್ದಿದ್ದ ಐದಾರು ಜನಗಳ ಹುಡುಗರ ಬಾಡಿ ಕೂಡ ಸಿಕ್ಕಿಲ್ಲ ಅವ್ರ ಹೆಂಡತಿ ಮಕ್ಳ ಕತೆ ಏನಾಗಬೇಕು ಹಿಂಗಾದ್ರೆ ನಿಮ್ ರೆಪ್ಯುಟೇಷನ್ ಏನು ಅಂತ ದಾಲಿ ಹೇಳ್ತಾರೆ ಇನ್ನೆರಡು ದಿನ ಇದನ್ನೆಲ್ಲ ಸರಿ ಮಾಡ್ತೀನಿ ಅಂತ ಈ ಕಡೆ ಕಾರ್ತಿಕ್ ನ ಭೇಟಿ ಆಗೋಕೆ ಚೀಫ್ ಬಂದಿದ್ದಾರೆ ಚೀಫ್ ಹೇಳ್ತಾರೆ ಇಲ್ಲಿ ಇದ್ಯಾ ಅಂತ ಎಷ್ಟೊಂದ್ ಜನಕ್ಕೆ ಸಂದೇಹ ಬಂದಿದೆ ನಮ್ಮ ಕ್ಯಾಪ್ಟನ್ ಗೆ ಕೂಡ ಸಂದೇಹ ಬಂದಿದೆ ಆ ಲಾ ಮಿನಿಸ್ಟರ್ ಗೆ ಕೂಡ ಸಂದೇಹ ಬಂದಿದೆ ನೀನ್ ಬೇರೆ ಇಲ್ಲಿ ಎಷ್ಟೊಂದ್ ಜನಗೆ ಹೊಡಿತಾ ಇದೀಯಂತೆ ಏನಾಗ್ತದೆ ಇಲ್ಲಿ ನೀನು ಜನಗಳನ್ನ ರಕ್ಷಣೆ ಮಾಡೋಕಲ್ಲ ಇಲ್ಲಿ ಬಂದಿರೋದು ನಿನ್ನ ನೀನ್ ರಕ್ಷಣೆ ಮಾಡ್ಕೊಳೋಕೆ ಅಂತ ಆಗ ನಮ್ ಗೊತ್ತಾಗತ್ತೆ ಈ ಕಾರ್ ಸಲೀಮ್ ಅಂತ ಈಗ ಸಲೀಮ್ ಅಲಿಯಾಸ್ ಕಾರ್ತಿಕ್ ಹೇಳ್ತಾರೆ ಅಲ್ಲ ಚೀಫ್ ನಾನ್ ಜನಗಳ ಬಗ್ಗೆ ಕೇರ್ ತೋರ್ಸೋದೇ ತಪ್ಪ ಕೇರೇ ತೋರಿಸ್ಬೇಡ ಅಂತ ಹೇಳ್ತೀರಾ ನೀವು ನನಗ್ ತೋರಿಸಿರೋದಿದೇನು ಸಾವಿರಾರು ಕಿಲೋಮೀಟರ್ ದೂರದಲ್ಲಿ ಇದ್ದ ನಾನು ಸತ್ತಿದ್ರೆ ಏನಾಗ್ತಿತ್ತು ಬಟ್ ನನ್ನ ರಕ್ಷಣೆ ಮಾಡೋಕೆ ಇಲ್ಲಿವರೆಗೂ ಬಂದಿದೀರಲ್ಲ ಅದನ್ನೇ ಕೇರ್ ಅನ್ನೋದು ಅದಲ್ದಲೆ ಅವತ್ತು ಬಾಂಬ್ ಬ್ಲಾಸ್ಟ್ ಆಯ್ತು ಬೆಂಕಿನೋ ಏನೋ ಬಿದ್ದಿತ್ತು ನಾವಿರುವ ಸ್ಥಳದಲ್ಲಿ ನನ್ನ ಹೆಗ್ಲು ಮೇಲೆ ಹಾಕೊಂಡು ಆರು ಏಳು ಕಿಲೋಮೀಟರ್ ಓಡ್ ಬಂದ್ರಲ್ಲ ಅವತ್ತೇ ಅಲ್ಲೇ ಬಿಟ್ಟು ಬಿಟ್ಟಿದ್ರೆ ನಾನು ಸತ್ತೋಗ್ಬಿಡ್ತಿದ್ದೆ ನನ್ ಯಾಕೆ ರಕ್ಷಣೆ ಮಾಡಿ ಕೇರ್ ಮಾಡೋಕ್ ಬಂದ್ರಿ ಅವತ್ತ ಕೇರ್ ಮಾಡಿದ್ರಿ ರಕ್ಷಣೆ ಮಾಡಿದ್ರಿ ಸೊ ನಾನ್ ಕೂಡ ಹಂಗೆ ಮಾಡ್ತೀನಿ ಅಂತ ಆಗ ಚೀಫ್ ಹೇಳ್ತಾರೆ ನನ್ಗೆ ನಿನಗೆ ಏನೋ ಆಗ್ಬಿಡುತ್ತೆ ಅನ್ ಭಯ ಇಲ್ಲಪ್ಪ ನಿನ್ನಿಂದ ಬೇರೋರ್ಗೆ ಏನಾದ್ರು ತರಲೇ ಆಗುತ್ತೆ ಅವ್ರಿಗೇನಾದ್ರು ಮಾಡ್ಬಿಡ್ತೀಯ ಅಂತ ಭಯ ಆದ್ರೂ ಹುಷಾರಾಗಿರು ಅಂತ ಹೇಳಿ ಅಲ್ಲಿಂದ ಹೋಗ್ತಾರೆ ಈ ನಡುವೆ ಸೌಮ್ಯಳ ಗಾಡಿಯನ್ನ ಬಾಬಿ ಮನೆಯಿಂದ ಕರೆ ತರೋಣ ಅಂತ ಹೇಳಿ ಬರ್ಮಾ ಹೋಗಿರ್ತಾರೆ ಬರ್ಮಾ ಗಾಡಿಗೆ ಕೈ ಹಾಕೋಕ್ ಮುಂಚೆನೆ ಕಾರ್ತಿಕ್ ಅವರು ಆ ಗಾಡಿಯನ್ನ ಓಡಿಸ್ಕೊಂಡು ಅಲ್ಲಿಂದ ಹೋಗ್ಬಿಡ್ತಾರೆ ಅಯ್ಯೋ ನಾನು ಸೌಮ್ಯ ಗೆ ಸ್ಕೆಚ್ ಹಾಕಿದ್ರೆ ಈತ ನಾನು ಹುಡುಗಿಗೆ ಸ್ಕೆಚ್ ಹಾಕೋನಲ್ಲ ಅಂತ ಫುಲ್ ಕೋಪ ಮಾಡ್ಕೊಂಡು ಚೆನ್ನಾಗಿ ಎಣ್ಣೆ ಹೊಡೆದ್ ಬಿಡ್ತಾರೆ ಬರ್ಮಾ ಅವರು ಬಟ್ ಕಾರ್ತಿಕ್ ಇನ್ ಟೆನ್ಷನ್ ಸೌಮ್ಯ ಮತ್ತೆ ಬರ್ಮಾ ಅವರನ್ನ ಒಂದು ಮಾಡೋದೇ ಆಗಿರುತ್ತೆ ನೆಕ್ಸ್ಟ್ ಡೇ ಅವರಿಬ್ಬರನ್ನ ಭೇಟಿ ಮಾಡಿಸಿ ಅವರಿಬ್ಬರ ಲವ್ ಅನ್ನ ಅಂತ ಕಾರ್ತಿಕ್ ಡಿಸೈಡ್ ಮಾಡಿದ್ದಾರೆ ಅಲ್ಲಿಗೆ ಬಂದ ಸೌಮ್ಯ ತುಂಬಾ ಚೆನ್ನಾಗಿ ಕಾಣಿಸಿದೆ ನಿನ್ ಟೋಪಿ ಅಂತ ಹೇಳ್ತಾರೆ ಬರ್ಮಾಗೆ ಬರ್ಮ ಫುಲ್ ಖುಷಿ ಆಗ್ಬಿಡ್ತಾರೆ ಅಂಡ್ ಕಾರ್ತಿಕ್ ನ ಕೇಳ್ತಾರೆ ನನಗ್ ಗೊತ್ತು ಅವ್ರಿಗೆಲ್ಲ ಹೊಡೆದವ್ರು ನೀವೇ ನಮ್ಮ ನಾಯಿಯನ್ನ ರೆಸ್ಕ್ಯೂ ಮಾಡಿದವ್ರು ನೀವೇ ಅಂತ ಯಾರು ನೀವು ನಿಮ್ಗೆ ಹೇಳ್ಬೇಕು ಅನ್ಸಿದ್ರೆ ಹೇಳಿ ಅಂತ ಆಗ ಒಗಟೊಗಟಾಗಿ ಕಾರ್ತಿಕ್ ಅವ್ರು ಹೇಳ್ತಾರೆ ನಾನು ಚೀಫ್ ಕ್ಯಾಪ್ಟನ್ ಮತ್ತೆ ನಮ್ ಜೊತೆ ಒಟ್ಟು ಆರ್ ಜನ ಇದ್ವಿ ನನ್ನ ಮಿಸ್ಟೇಕ್ ನಿಂದ ಮೂರ್ ಜನ ಸತ್ತೋದ್ರು ಅವತ್ ಮಳೆ ಬರ್ಲಿಲ್ಲ ಅಂದ್ರೆ ಎಲ್ಲಾ ನೆಟ್ಟಗಿ ನನ್ನ ದಿಯಾ ಕೂಡ ಅವತ್ತೆ ಸತ್ತೋದ್ಲು ಇದೆಲ್ಲದಕ್ಕೂ ನಾನೇ ಕಾರಣ ಅಂತ ಬಟ್ ಸೌಮ್ಯ ಏನದು ಅಂತ ಜಾಸ್ತಿ ಕೆತ್ಕೋದಿಲ್ಲ ಆದ್ಮೇಲೆ ಕಾರ್ತಿಕ್ ಹೇಳ್ತಾರೆ ಬರ್ಮಾ ನಿನ್ನ ತುಂಬಾ ಲವ್ ಮಾಡ್ತಾವನೆ ಅಂತ ಸೌಮ್ಯ ಹೇಳ್ತಾರೆ ಅಲ್ಲಪ್ಪ ನೀನ್ ನನ್ನ ಲವ್ ಮಾಡ್ಬೇಕಾಗಿತ್ತಾನೆ ಅಂತ ಕಾರ್ತಿಕ್ ಹೇಳ್ತಾರೆ ನೋ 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 ನನ್ಗಿಂತ ಜಾಸ್ತಿ ಬರ್ಮಾ ನಿನ್ನ ಲವ್ ಮಾಡ್ತಾನೆ ಅಂತ ಸೌಮ್ಯ ಹೇಳ್ತಾರೆ ನನ್ಗೂ ಗೊತ್ತು ಬರ್ಮಾ ನನ್ನ ಲವ್ ಮಾಡ್ಸಿ ಅಂತ ಆಗ ಲವ್ ಲೆಟರ್ ನೋಡ್ದಾಗ್ಲೇ ಗೊತ್ತಾಯ್ತು ಇದು ನಿನ್ನ ವರ್ಡ್ಸ್ ಅಲ್ಲ ಬರ್ಮಾ ಕೊಟ್ಟಿರೋ ವರ್ಡ್ಸ್ಗಳು ಅಂತ ಏನೇ ನಾ ಅನ್ಕೊಂಡಂತೆ ಎಲ್ಲವೂ ಆಗೋದಿಲ್ಲ ಸರಿ ನಾನು ಬರ್ಮಾನೆ ಮದುವೆ ಆಗ್ತೀನಿ ಅಂತ ಹೇಳ್ತಾರೆ ಬರ್ಮಾ ಅವರ ಅಮ್ಮನ್ನ ಕೂಡ ಹೋಗಿ ಎಲ್ರು ಭೇಟಿ ಆಗ್ತಾರೆ ಎಲ್ರು ಖುಷಿಯಾಗಿದ್ದಾರೆ ಒಂದು ಹಾಡ್ ಕೂಡ ಬರುತ್ತೆ ಈ ಕಡೆ ದಾಲಿ ಕಡೆಯವರು ಯಾರು ಮೇಲೆ ಅಟ್ಯಾಕ್ ಮಾಡ್ತಿರೋದು ಅಂತ ಹುಡುಕ್ತಾನೆ ಇದಾರೆ ಅವ್ರಿಗೆ ಏನು ಕ್ಲೂ ಸಿಗೋದಿಲ್ಲ ನಮ್ಮ ಏರಿಯಾದವ್ರು ಯಾರು ಹೊಡೀತಿಲ್ಲ ಅಂತ ಕನ್ಫರ್ಮ್ ಆಗುತ್ತೆ ಸೊ ಬರ್ಮಾ ಮತ್ತೊಂದ್ಸಲ ವಿಚಾರಣೆ ಮಾಡಿದ್ರೆ ಗೊತ್ತಾಗಬಹುದು ಬರ್ಮಾ ಕಡೆಯವರೇ ಯಾರಾದ್ರೂ ಮೇಲೆ ಅಟ್ಯಾಕ್ ಮಾಡ್ತಿರೋದು ಅಂತ ಹೇಳಿ ಬರ್ಮಾನ ವಿಚಾರಣೆ ಮಾಡೋಕೆ ಸಿದ್ಧರಾಗ್ತಾರೆ ಈ ಕಡೆ ಕ್ಯಾಪ್ಟನ್ ಚೀಫ್ ಗೆ ಕಾಲ್ ಮಾಡಿದರೆ ಮತ್ತೆ ನೀನು ಗೆ ಹೋಗಿದ್ದೆ ಸಲೀಮ್ ನ ಭೇಟಿ ಆಗ್ಲಿಕ್ಕೆ ಆತ ಬದುಕಿರೋದು ನಮ್ಗಷ್ಟೇ ಅಲ್ಲ ಇಡೀ ಕಂಟ್ರಿಗೆ ಡೇಂಜರಸ್ ಆತ ಸತ್ತಿದ್ದಾನೆ ಅಂತ ಎಲ್ರು ಅಂದ್ಕೊಂಡಿದರೆ ಅದನ್ನ ನೀನ್ ನಿಜ ಮಾಡಿ ಅಂತ ಆರ್ಡರ್ ಮಾಡ್ತಾರೆ ಸೊ ಚೀಫ್ ಕ್ಯಾಪ್ಟನ್ ಹೇಳಿದಂತೆ ಒಂದು ಗನ್ ಅನ್ನ ತಗೊಂಡು ಸಿದ್ಧರಾಗ್ತಾರೆ ಮೋಸ್ಟ್ ಪ್ರಾಬಬಲಿ ಸಲಿ ಸಲೀಮ್ರನ್ನ ಸಾಯಿಸೋಕೆ ಈಗ ಅವರು ತನ್ನ ಮನೆಗೆ ಬರ್ಮಾನ ಕರ್ಸಿಕೊಂಡಿದ್ದಾರೆ ನಿಮ್ ಕಡೆ ಯಾರು ಅಟ್ಯಾಕ್ ಮಾಡಿರ್ಬೋದು ಯಾರು ಹೇಳು ಅಂತ ಕೇಳ್ತಿದ್ದಾರೆ ಅಷ್ಟರಲ್ಲಿ ಪೊಲೀಸ್ ಕಡೆಯಿಂದ ಮತ್ತೊಂದು ಕಾಲ್ ಬರುತ್ತೆ ಇವ್ರಿಗೆ ಅದೇ ಸೌಮ್ಯ ಅವ್ರ ಅಪ್ಪ ಗಾಡಿ ಕಳ್ದೋಗಿತ್ತಲ್ಲ ಆ ಗಾಡಿ ನಿಮ್ಮನೇಲಿ ಸಿಕ್ಕಿದೆ ಅಂತ ಪೊಲೀಸರಿಗೆ ಅಂದ್ರೆ ನಮ್ಮ ಐ ಪಿ ಎಸ್ ಗೆ ಇನ್ಫಾರ್ಮೇಶನ್ ಸಿಕ್ಕಿದೆ ಅವ್ರು ಬರ್ತಾರೆ ನಿಮ್ಮನ್ನ ಅರೆಸ್ಟ್ ಮಾಡೋಕೆ ಅಂತ ಸೊ ದಾಲಿ ಫುಲ್ ಅಲರ್ಟ್ ಆಗ್ಬಿಡ್ತಾರೆ ಗಾಡಿಯನ್ನ ನಮ್ಮನೆಯಿಂದ ತಗೊಂಡೋಗ್ಬಿಟ್ಟು ಅಂತ ಬರ್ಮಗೆ ಆರ್ಡರ್ ಮಾಡ್ತಾರೆ ಕೀ ಕೊಟ್ಬಿಟ್ಟು ಈಗ ಬರ್ಮ ಗಾಡಿಯನ್ನ ತಗೊಂಡು ದಾಲಿಯ ಮನೆಯಿಂದ ಹೊರಡ್ತಾರೆ ಅಡ್ಡ ದಾರಿಯಲ್ಲಿ ಐ ಇವರ ಗಾಡಿಗೆ ಅಡ್ಡ ಹಾಕ್ತಾರೆ ಸೊ ಪೊಲೀಸ್ ಇವರನ್ನ ಎತ್ತಕೊಂಡು ಹೋಗ್ತಾರೆ ಈ ಕಡೆ ದಾಲಿ ಕಡೆಯವರಿಗೆ ಡಾಕ್ಟರ್ ಆಫೀಸ್ ನವರು ಕೊಟ್ಟಿರುವ ಒಂದು ಬಿಲ್ ಸಿಗತ್ತೆ ಈ ಬಿಲ್ ಎಲ್ಲಿ ಸಿಗು ಕಾರ್ತಿಕ್ ಅವರು ಆ ರೌಡಿಗಳಿಗೆಲ್ಲ ಹೊಡ್ತಿದ್ರಲ್ಲ ಆ ಜಾಗದಲ್ಲಿ ಸಿಕ್ತು ನಾಯಿಯ ಕಾಲನ್ನ ಮುರಿದಾಕ್ದವನ ಬಾಯಿಗೆ ಈ ಬಿಲ್ ಅನ್ನ ತುರ್ಕಿರ್ತಾರೆ ಕಾರ್ತಿಕ್ ಅವರು ಸೊ ದಾಲಿ ಕಡೆಯವರು ಆ ಬಿಲ್ ಅನ್ನ ತಗೊಂಡು ಆ ಡಾಕ್ಟರ್ ಹತ್ರ ಹೋಗ್ತಾರೆ ಡಾಕ್ಟರ್ ಗೆ ಚೆನ್ನಾಗಿ ಹೊಡೆದು ಕೇಳ್ತಾರೆ ಯಾರು ನೀನು ಈ ಬಿಲ್ ಅನ್ನ ಕೊಟ್ಟೆ ಅಂತ ಆಗ ಡಾಕ್ಟರ್ ಈ ರೌಡಿಗಳಿಗೆ ಒಂದು ವಾಚ್ ಅನ್ನ ಕೊಡ್ತಾರೆ ಈ ವಾಚ್ ಕಾರ್ತಿಕ್ ಅವರು ಡಾಕ್ಟರ್ ಕೊಟ್ಟಿರ್ತಾರೆ ಯಾಕೆ ಅಂತಂದ್ರೆ ನೈಟ್ ಟ್ರೀಟ್ಮೆಂಟ್ ಗೆ ಕೊಡೋಕೆ ಅವ್ರ ಹತ್ರ ದುಡ್ಡು ಇರೋದಿಲ್ಲ ದುಡ್ಡಿನ ಬದಲು ಈ ವಾಚ್ ಅನ್ನ ಇಟ್ಕೋ ಅಂತ ಹೇಳ್ಬಿಟ್ಟು ಕೊಟ್ಟೋಗಿರ್ತಾರೆ ಆ ಕಡೆ ಕಾರ್ತಿಕ್ ಅವರು ಊರ್ ಬಿಟ್ಟು ಹೋಗೋಣ ಅಂತ ಡಿಸೈಡ್ ಮಾಡಿರ್ತಾರೆ ನಾನು ಇಲ್ಲೇ ಇದ್ರೆ ಇನ್ನೂ ತರಲೇ ಆಗತ್ತೆ ಅಂತ ಹೋಗ್ಬೇಕಾದ್ರೆ ಅವರಿಗೆ ಅರಿವಾಗತ್ತೆ ನನ್ನ ವಾಚ್ ಡಾಕ್ಟರ್ ಹತ್ರ ಇದೆ ಅದೊಂದ್ ಸಾಕ್ಷಿಯಾಗಿ ಉಳ್ಕೊಂಬಿಡತ್ತೆ ಅಂತ ಸೊ ಡಾಕ್ಟರ್ ಆಫೀಸ್ ಗೆ ಹೋಗ್ತಾರೆ ವಾಚ್ ಅನ್ನ ಕಲೆಕ್ಟ್ ಮಾಡ್ಲಿಕ್ಕೆ ಆದ್ರೆ ಅಲ್ಲಿ ದಾಲಿ ಕಡೆಯ ರೌಡಿಗಳಿರೋದು ದಾಲಿ ಅವ್ರಿಗೆ ಐ ಮೀನ್ ಯಾರು ನಮ್ ಕಾರ್ತಿಕ್ ವರಿಗೆ ಗೊತ್ತಾಗುತ್ತೆ ಸೊ ಆ ರೌಡಿಗಳಿಗೆಲ್ಲ ಅಲ್ಲಿ ಚೆನ್ನಾಗಿ ಹೊಡಿತಾರೆ ನಂತರ ತಮಗೆ ಬೇಕಾಗಿರೋದನ್ನೆಲ್ಲ ಕಲೆಕ್ಟ್ ಮಾಡ್ಕೊಂಡು ಅಲ್ಲಿಂದ ಹೊರಡ್ತಾರೆ ಮತ್ತೆ ಆ ಮಾರ್ಕೆಟ್ ಗೆ ಬಂದಿದ್ದಾರೆ ಅಲ್ಲಿಂದ ಹೋಗೋಣ ಈ ಊರ್ ಬಿಟ್ಟು ಅಂತ ಆಗ ಮಾರ್ಕೆಟ್ ಅಲ್ಲಿ ಆ ಜುಟ್ಟು ರೌಡಿ ಮತ್ತೆ ಬಂದವನೇ ಜನಗಳನ್ನ ಕರ್ಕೊಂಡು ಹೋಗೋಕೆ ಮತ್ತೆ ನಮ್ ಸೆಲೆಕ್ಟ್ ಮಾಡ್ತಾನೆ ಆತ ಸೆಲೆಕ್ಟ್ ಮಾಡ್ಕೊಂಡು ಎಲ್ಗೋ ಕರ್ಕೊಂಡು ಹೋಗ್ತಿದ್ದಾನೆ ಈ ಕಡೆ ಪೊಲೀಸು ಬರ್ಮಾ ಅವರನ್ನ ಕರ್ಕೊಂಡು ಅವ್ರ ಅಮ್ಮನ ಹೋಟೆಲ್ ಗೆ ಹೋಗ್ತಾರೆ ಅಲ್ಲಿ ಒಂದಷ್ಟು ವಿಚಾರಗಳನ್ನ ರಿವೀಲ್ ಮಾಡ್ತಾರೆ ಆ ಮಾಲ್ ನಲ್ಲಿ ಯಾರು ಒಬ್ಬ ವ್ಯಕ್ತಿ ನೇತ ಹಾಕಿದ್ನಲ್ಲ ಒಂದಷ್ಟು ಜನನ ಅವನ ಬಗ್ಗೆ ಎನ್ಕ್ವೈರಿ ಮಾಡುವಾಗ ನನಗೆ ಗೊತ್ತಾಯ್ತು ನಿನ್ನ ಕೈಯಲ್ಲಿ ಶೂ ಇತ್ತು ನನಗೆ ಹೊಡೆಯೋ ಬರ್ತಿದ್ದೆ ನೀನು ಅಂತ ಅದನ್ನ ಆತಂಕದಿಂದ ನಿಮ್ಮಮ್ಮ ನೋಡ್ತಿದ್ರು ಆದ್ರೆ ಸ್ವಲ್ಪ ಹೊತ್ತಿನ ನಂತರ ಅವರು ಮತ್ತೆ ಬೇರೆ ಯಾರನ್ನೋ ನೋಡಿದ್ರು ನೋಡಿದ ನಂತರ ಅವರ ಮುಖದಲ್ಲಿ ಆತಂಕನೇ ಹೊರಟೋಯ್ತು ಈಗ ನಿಮ್ಮ ಅಮ್ಮನ ಬಾಯಿಂದ ಹೇಳಸು ಯಾರನ್ನ ನೋಡಿದ್ರು ಅವತ್ತು ಅಂತ ಸೊ ಬೇಸಿಕಲಿ ಅದೇ ವ್ಯಕ್ತಿ ತರಲೆಲ್ಲ ಮಾಡಿದಾನೆ ಅಂತ ಐ ಪಿ ಎಸ್ ಗೆ ಚೆನ್ನಾಗಿ ಗೊತ್ತು ಅವರಮ್ಮ ಹೇಳ್ತಾರೆ ಆತನ ಹೆಸರನ್ನ ಬಾಯ್ ಬಿಡೋದಿಲ್ಲ ಅವನು ಯಾರು ನನಗೆ ಗೊತ್ತು ನಾನು ಹೇಳೋದಿಲ್ಲ ಅಂತ ಅಷ್ಟರಲ್ಲಿ ಆ ಜುಟ್ಟು ವ್ಯಕ್ತಿ ತನ್ನ ಚೇಲಗಳನ್ನ ಕರ್ಕೊಂಡು ಹೋಟೆಲ್ಗೆ ಬರ್ತಾನೆ ಜುಟ್ಟು ಈಗ ಪೊಲೀಸ್ ಪರವಾಗಿ ಕೆಲಸ ಮಾಡ್ತಿದ್ದಾನೆ ಈಗ ಪೊಲೀಸ್ ಹೇಳ್ತಾರೆ ನಾನು ಹೆಣ್ಣು ಮಗುವಿನ ಮೇಲೆ ಕೈ ಮಾಡೋದಿಲ್ಲ ಆದ್ರೆ ಆ ಜುಡು ಕೈಲಿ ನಿಮ್ಮ ಅಮ್ಮನ ಬಾಯ್ ಬಿಡಿಸ್ತೀನಿ ಅಂತ ಜುಟ್ಟುನ ಕಳಿಸ್ತಾರೆ ಜುಟ್ಟು ಹೋಗ್ಬೇಕಾದ್ರೆ ಕಾರ್ತಿಕ್ ಜುಟ್ಟುನ ಅಡ್ಡ ಹಾಕ್ತಾರೆ ನಾನು ಹೋಗಿ ಕೇಳ್ತೀನಿ ಅಮ್ಮನ ಅಂತ ಹೋಗಿ ಅವ್ರ ಅಮ್ಮನ್ ಹತ್ರ ಹೇಳಿ ಯಾರನ್ನ ನೋಡಿದ್ರಿ ಅವತ್ತು ಯಾರಿಗೂ ಹೆದರ್ಬೇಡಿ ಅಂತ ಹೇಳ್ತಾರೆ ಆಗ ಅವ್ರ ಅಮ್ಮ ಹೇಳ್ತಾರೆ ನಾನು ನೋಡಿದ್ದು ಬೇರೆ ಯಾರನ್ನು ಅಲ್ಲ ನಿನ್ನೆ ಅಂತ ಆಗ ಕಾರ್ತಿಕ್ ಎಲ್ಲರಿಗೂ ರಿವೀಲ್ ಮಾಡ್ತಾರೆ ಎಲ್ರು ಕೇಳಿಸಿಕೊಂಡ್ರ ಅಮ್ಮ ಹೇಳಿದ್ರಲ್ಲ ನಾನೇ ಅವತ್ ನೋಡಿದ್ರು ಇವಾಗ ಏನ್ ಮಾಡ್ಕೊಂತಿರೋ ಮಾಡ್ಕೊಳ್ರು ಅಂತ ಜೊತೆಗೆ ಇನ್ನೊಂದ್ ಸೆಂಟ್ಗಳ ಮೇಲೆ ಹರಾಸ್ಮೆಂಟ್ ಮಾಡೋ ಬಂದಿದ್ದೀರಾ ಅಂತ ಪೊಲೀಸರಿಗೆ ರೌಡಿಗಳಿಗೆ ಎಲ್ಲರಿಗೂ ಹೊಡೆದು ಅಲ್ಲಿಂದ ಕಳ್ಸಿ ಬಿಡ್ತಾರೆ ಈಗ ದಾಲಿ ಕಡೆಯವರು ಸೌಮ್ಯ ಮತ್ತೆ ಸೌಮ್ಯಳ ತಂಗಿಯನ್ನ ಕಿಡ್ನಾಪ್ ಮಾಡ್ಕೊಂಡು ಹೋಗ್ಬಿಟ್ಟವ್ರೆ ಈ ವಿಚಾರ ಕಾರ್ತಿಕ್ ಗೆ ಗೊತ್ತಾಗುತ್ತೆ ಕಿಡ್ನಾಪ್ ಮಾಡ್ಕೊಂಡು ಎಲ್ಲ ದ ಸೇಮ್ ಮಾಲ್ ಗೆ ಹೋಗಿದ್ದಾರೆ ಕಾರ್ತಿಕ್ ಅವರನ್ನ ರಕ್ಷಣೆ ಮಾಡೋಕೆ ಮಾಲ್ ಗೆ ಹೋಗ್ತಾರೆ ನೀನ್ ಮೇಲೆ ಅಟ್ಯಾಕ್ ಮಾಡಿದ್ರೆ ಇಲ್ಲಿರೋರ್ನೆಲ್ಲ ಸಾಯಿಸ್ ಬಿಡ್ತೀನಿ ಅಂತ ದಾಲಿ ಹೆದರಿಸ್ತಾರೆ ಈ ಕಾರಣದಿಂದ ಕಾರ್ತಿಕ್ ಅಟ್ಯಾಕ್ ಮಾಡದೆ ಸುಮ್ನೆ ನಿಂತ್ಕೊಳ್ತಾರೆ ಆಗ ದಾಲಿ ಕಡೆಯವರು ರಾಡ್ ತಗೊಂಡು ಕಾರ್ತಿಕ್ ಗೆ ಹೊಡಿತಾರೆ ಅಷ್ಟರಲ್ಲಿ ಪೊಲೀಸರು ಕೂಡ ಅಲ್ಲಿಗೆ ಬರ್ತಾರೆ ಕಾರ್ತಿಕ್ ನ ಶೂಟ್ ಮಾಡಿ ಸಾಯಿಸ್ಬಿಡೋಣ ಅಂತ ಆಗ ದಾಲಿ ಕಡೆಯವರು ಪೊಲೀಸರು ಕಿತ್ತಾಟಕ್ಕೆ ಬಿಡ್ತಾರೆ ನಾನ್ ಸಾಯಿಸ್ಬೇಕು ನಾನ್ ಸಾಯಿಸ್ಬೇಕು ಅಂತ ಪೊಲೀಸ್ ಕಾನ್ಸ್ಟೇಬಲ್ ಒಂದು ಐಡಿಯಾ ಕೊಡ್ತಾರೆ ಐ ಪಿ ಎಸ್ ಗೆ ಸರ್ ಅವನೇ ಏನ್ ಮಾಡ್ಕೊತಾನೋ ಮಾಡ್ಕೊಂಡ್ಲಿ ಬಿಡಿ ನೇತಾಕ್ ಬಿಡ್ಲಿ ಬಿಡಿ ಆತನನ್ನ ಅಂದ್ರೆ ಕಾರ್ತಿಕ್ ನ ದಾಳಿ ಕೆಲಸನೆಲ್ಲ ಮಾಡಿದ್ರೆ ನಾವು ನಂತರ ದಾಲಿಯನ್ನ ಅರೆಸ್ಟ್ ಮಾಡೋಕೆ ಈಸಿ ಆಗತ್ತೆ ಅಂತ ಸರಿ ಅಂತ ಹೇಳಿ ಐ ಪಿ ಎಸ್ ಒಪ್ಕೊಳ್ತಾರೆ ನೀವೇನ್ ಮಾಡ್ಕೊಳ್ಬೇಕು ಮಾಡ್ಕೊಳ್ಳಿ ನಾನ್ ಆಮೇಲೆ ಬರ್ತೀನಿ ಅಂತ ಹೇಳಿ ಐ ಪಿ ಎಸ್ ಕಾರ್ತಿಕ್ ನ ದಾಳಿ ಹತ್ರ ಬಿಟ್ಬಿಟ್ಟು ಅಲ್ಲಿಂದ ಹೋಗ್ತಾರೆ ಅಷ್ಟರಲ್ಲಿ ಬರ್ಮಾ ಅವರು ಬಂದು ಆ ರೌಡಿಗಳಿಗೆಲ್ಲ ಕಷ್ಟಪಟ್ಟು ಹೊಡೆದು ಕಾರ್ತಿಕ್ ರನ್ನ ಅಲ್ಲಿಂದ ರೆಸ್ಕ್ಯೂ ಮಾಡ್ತಾರೆ ಬೈದವೆ ಕಾರ್ತಿಕ್ಗೆ ಅಲ್ಲಿ ಪ್ರಜ್ಞೆ ತಪ್ಪಿದೆ ಪ್ರಜ್ಞೆ ತಪ್ಪಿರೋ ಕಾರ್ತಿಕ್ ನ ಒಂದು ಜೀಪ್ ನಲ್ಲಿ ಮಲಗಿಸ್ಬಿಟ್ಟು ಒಂದು ಬೋಟ್ ನಲ್ಲಿ ಹಾಕ್ಬಿಟ್ಟು ಅಂಡಮಾನ್ ನಿಕೋಬಾರ್ ನಿಂದ ಹೊರಗಡೆ ಕಳಿಸ್ಬಿಡ್ತಾರೆ ಇವರು ಇವ್ರು ವಾಪಸ್ ಹೋಟೆಲ್ ಹತ್ರ ಬರ್ತಾರೆ ಆ ಕಡೆ ಜೀಪ್ ನಲ್ಲಿ ಮಲಗಿರುವ ಕಾರ್ತಿಕ್ ಎಚ್ಚರ ಆಗುತ್ತೆ ನಾನು ಬೋಟ್ ನಲ್ಲಿ ಇದೀನಿ ಸಮುದ್ರದಿಂದ ಸಮುದ್ರದ ಮಧ್ಯದಲ್ಲಿ ಇದೀನಿ ಅಂತ ಅವ್ರಿಗೆ ಅರ್ಥ ಆಗುತ್ತೆ ತಕ್ಷಣ ಫಸ್ಟ್ ಏಡ್ ಮಾಡ್ಕೊಂಡು ರಕ್ತ ಬರ್ತಿರುವ ಜಾಗಕ್ಕೆಲ್ಲ ಬಟ್ಟೆ ಕಟ್ಕೊಂಡು ಅದೇ ಕಾರನ್ನ ನೀರೊಳಗಡೆ ಓಡಿಸ್ಕೊಂಡು ದಡ ತಲುಪಿಬಿಡ್ತಾರೆ ಬಿಡ್ತಾರೆ ಅವ್ರ ಅಷ್ಟರಲ್ಲಿ ಬರ್ಮಾಗೆ ಹಿಡ್ಕೊಂಡು ಹೊಡಿತಿದ್ದಾರೆ ದಾಲಿ ಸೋ ಅಲ್ಲಿಗೆ ಬಂದ ಕಾರ್ತಿಕ್ ಬರ್ಮಾ ಅವರನ್ನ ರಕ್ಷಣೆ ಮಾಡೋ ದಾಲಿ ದಾಲಿಕಡೆಯ ರೌಡಿಗಳಿಗೆಲ್ಲ ಚೆನ್ನಾಗಿ ಹೊಡಿತಾರೆ ಈ ಜೊತೆ ಕೂಡ ಒನ್ ವರ್ಸಸ್ ಒನ್ ಕಾಳಗ ನಡೆಯುತ್ತೆ ಅಂಡ್ ಈ ಫೈಟ್ ನಲ್ಲಿ ದಾಳಿ ಸೋತು ಕೆಳಗೆ ಬೀಳ್ತಾರೆ ಅಂಡ್ ಕೆಳಗೆ ಬಿದ್ದಿರುವ ದಾಳಿಗೆ ಹೇಳ್ತಾರೆ ಅವತ್ತು ಅವರನ್ನ ಹೆಂಗೆ ಕಾಫಿಗೆ ವಿಷ ಹಾಕಿ ಸಾಯಿಸ್ತೋ ನೀನು ಈಗ ಹಾಗೆ ಸಾಯ್ಬೇಕು ಅಂತ ಹೇಳಿ ಆತನ ಅಸಿಸ್ಟೆಂಟ್ ಗೆ ಹೇಳಿ ಒಂದು ಕಾಫಿಯನ್ನ ವಿಷ ಹಾಕಿ ತರಿಸ್ತಾರೆ ಇಲ್ಲ ನೀನು ಕಾಫಿ ಸಾಯ್ಬೇಕು ಇಲ್ಲ ನನ್ ಕೈಲಿ ಜೋರಾಗಿ ಹೊಡಿಸಿಕೊಂಡ್ ಸಾಯ್ಬೇಕು ನೋವು ಪಟ್ಟು ಸಾಯ್ತಿಯಾ ನೋವಿಲ್ದಲೆ ಇಲ್ದಲೆ ಡಿಸೈಡ್ ಡಿಸೈಡ್ ಅಂತ ಹೇಳ್ತಾರೆ ಬಟ್ ದಾಳಿ ಕುಡಿಯೋದಿಲ್ಲ ಹಾಗಿದ್ಮೇಲೆ ಸುತ್ತಿಗೆ ತಗೊಂಡ್ ನಿನ್ ತಲೆ ಹೊಡೆದಾಕ್ತೀನಿ ಅಂತ ಸುತ್ಕೆ ತಗೊಂಡ್ ಜೋರಾಗಿ ಹೊಡಿಯೋಕೆ ತಲೆ ಹತ್ತಿರಕ್ಕೆ ಬರ್ತಾರೆ ಪ್ಪ ಸುತ್ತಿಗೆ ಹತ್ರ ಬರ್ತಿದ್ರು ದಾಲಿ ಅಳ್ಳಾಡೋದೇ ಇಲ್ಲ ಕಣ್ ಕೂಡ ಮಿಡಕ್ಸೋದಿಲ್ಲ ಆಗ ಕಾರ್ತಿಕ್ ಹೇಳ್ತಾರೆ ಸಿ ಸಿ ನಿನ್ಗೆ ಧೈರ್ಯ ಇದೆ ನೋಡು ನಿನ್ಗೂ ನನಗೂ ಇರೋದು ಒಂದೇ ಡಿಫ್ರೆನ್ಸ್ ನಮ್ ಇಬ್ಗೂ ಬಹಳ ಧೈರ್ಯ ಇದೆ ಆದ್ರೆ ನಾನು ಒಳ್ಳೆ ಕೆಲ್ಸಕ್ಕೆ ಆ ಧೈರ್ಯವನ್ನು ಉಪಯೋಗಿಸ್ತೀನಿ ಕೆಟ್ಟ ನಿನ್ ಹತ್ರ ಸಾವಿರಾರು ಕೋಟಿ ದುಡ್ಡಿದೆ ಇದೆ ನಿನ್ ವಂಶ ಪಾರಂಪರ್ಯವಾಗಿ ದುಡ್ಡು ಬಂದಿದೆ ಸುಮ್ನೆ ಕುತ್ಕೊಂಡ್ ತಿಂದ್ರು ದುಡ್ಡು ಕರ್ಗೋದಿಲ್ಲ ಹಂಗುನು ಯಾಕೆ ಬಡ ಜನಗಳಿಗೆ ಹಿಂಸೆ ಕೊಡ್ತೀಯಾ ಬಡ್ಡಿ ತಗೊಂಡ್ ಸಾಯ್ತಿಯಾ ನಿನ್ಗೆ ಹೆಂಗೆ ಒಬ್ಬ ಮಗ ಇದ್ದಾನೋ ನೀನ್ ಹಿಂಸೆ ಕೊಟ್ಟಿದ್ಯಲ್ಲ ಅವ್ರಿಗೂ ಎಲ್ಲ ಒಬ್ಬೊಬ್ಬ ಮಗ ಇದ್ದಾನೆ ಮಕ್ಳಿದಾರೆ ಅವರೆಲ್ಲ ತಮ್ಮ ತಂದೆಯರನ್ನ ಹೀರೋ ಅಂತ ಅಂದ್ಕೊಂಡಿದ್ದಾರೆ ಅವ್ರನ್ನೆಲ್ಲ ನೀನ್ ಸಾಯಿಸ್ತಾ ಬಂದ್ರೆ ಹೊಡಿತಾ ಬಂದ್ರೆ ಅವ್ರ ದುಡ್ಡ್ನೆಲ್ಲ ಕಿತ್ಕೊಳ್ತಾ ಬಂದ್ರೆ ಅವ್ರ ಹೆಂಗ್ ಬದುಕಬೇಕು ಇಷ್ಟೆಲ್ಲಾ ದುಡ್ಡಿದ್ರು ಯಾಕೆ ಹಿಂಗ್ ತರಲೆ ಮಾಡ್ತೀಯ ಅಂತ ಬುದ್ಧಿವಾದ ಹೇಳ್ತಾರೆ ಜೊತೆಗೆ ಅವತ್ತು ಚೆನ್ನಾಗಿ ಹೊಡೆದಿದ್ರಲ್ಲ ಆರ್ ಏಳು ಜನಕ್ಕೆ ಅವ್ರೆಲ್ಲಾ ಬದುಕಿದ್ದಾರೆ ಅಂತ ಅವರನ್ನ ಕೂಡ ಕರೆಸ್ತಾರೆ ಇದನ್ನೆಲ್ಲ ಕೇಳಿ ಫುಲ್ಲು ಬೇಜಾರಾಗ್ಬಿಡುತ್ತೆ ದಾಲಿಗೆ ನನ್ನಿಂದ ಎಷ್ಟೊಂದ್ ಜನಕ್ಕೆ ನೋವಾಯ್ತು ಅಂತ ಹೇಳಿ ಪಕ್ತಲ್ಲಿ ಇಟ್ಟಿದ ಕಾಫಿ ತಗೊಂಡು ಗಟಗಟ ಅಂತ ಕುಡ್ದು ಬಿಡ್ತಾರೆ ನಾನು ಸತ್ತ ಹೋಗ್ಬಿಡ್ತೀನಿ ಅಂತ ಆಗ ಕಾರ್ತಿಕ್ ಹೇಳ್ತಾರೆ ನೋ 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 ನೀನ್ ಸಾಯ್ಬಾರ್ದು ನೀನ್ ಸಾಯೋದಿಲ್ಲ ಯಾಕಂದ್ರೆ ಕಾಫಿನಲ್ಲಿ ವಿಷಯ ಇರ್ಲಿಲ್ಲ ವಿಲ್ಲನ್ ಸಾಯ್ಬೇಕಾಗಿಲ್ಲ ವಿಲ್ಲನ್ ಒಳಗಡೆ ಇರುವ ವಿಲ್ಲನ್ ನೀನ್ ಸಾಯ್ಬೇಕು ನೀನು ಬದುಕಿದ್ರೆ ಎಷ್ಟೊಂದ್ ಜನಕ್ಕೆ ಉಪಯೋಗ ಆಗತ್ತೆ ನಿನ್ನಿಂದ ಒಳ್ಳೇದಾಗುತ್ತೆ ಸೊ ಬದುಕಿರು ಅಂತ ಹೇಳಿ ಅಲ್ಲಿಂದ ಹೊರಡೋಕ್ ಶುರು ಮಾಡ್ತಾರೆ ಅಷ್ಟರಲ್ಲಿ ಕಾರ್ತಿಕ್ ಬಾಡಿಗೆ ಬಂದು ಒಂದು ಬುಲೆಟ್ ಆಗುತ್ತೆ ಈ ಬುಲೆಟ್ ಹೊಡೆದವ್ರು ಯಾರು ಚೀಫ್ ತುಂಬಾ ದೂರದಿಂದ ಸ್ನೈಪರ್ ಗನ್ ತಗೊಂಡ್ ಶೂಟ್ ಮಾಡೋರೆ ಅಂಡ್ ಕಾರ್ತಿಕ್ ಸತ್ ಬೀಳ್ತಾರೆ ದಾಲಿ ಫುಲ್ ಬೇಜಾರಾಗ್ತಾರೆ ಕಾರ್ತಿಕ್ ಸತ್ ಹೋದ್ರು ಅಂತ ಅಂಡ್ ಕಾರ್ತಿಕ್ ರವರ ಅಂತ್ಯ ಸಂಸ್ಕಾರ ಕೂಡ ಮಾಡ್ಲಾಗತ್ತೆ ಲಾ ಮಿನಿಸ್ಟರ್ ಗೆ ಈ ವಿಚಾರ ಗೊತ್ತಾಗುತ್ತೆ ಸಲೀಮ್ ಅಲಿಯಾಸ್ ಕಾರ್ತಿಕ್ ಸತ್ರು ಅಂತ ಆದ್ರೆ ಕಣ್ಣಾರೆ ನೋಡಿಲ್ಲ ಆತ ಸತ್ತಿರೋದನ್ನ ಸೊ ಆತ ಸತ್ತಿದ್ದಾನೆ ಅಂತ ನನಗೆ ನಂಬಿಕೆ ಇಲ್ಲ ನಡಿ ಅವನ ಹುಡ್ಕೋಣ ಅಂತ ತನ್ನ ಚೇಲಾಗಳಿಗೆ ಹೇಳ್ತಾರೆ ಫೈನಲ್ ಸೀನ್ ನಲ್ಲಿ ಕ್ಯಾಪ್ಟನ್ ಬಂದು ಚೀಫ್ ಗೆ ಕಾಲ್ ಮಾಡ್ತಾರೆ ಏನ್ ಮಾಡ್ದೆ ಸಲೀಂ ನ ಮುಗಿಸ್ಬಿಟ್ಟ ಅಂತ ಚೀಫ್ ಹೇಳ್ತಾರೆ ಮುಗಿಸ್ಬಿಟ್ಟೆ ಅಂತ ಬಟ್ ಕ್ಯಾಪ್ಟನ್ ಗೆ ಚೆನ್ನಾಗಿ ಗೊತ್ತು ಕ್ಯಾಪ್ಟನ್ ಅಂಡ್ ಚೀಫ್ ಇಬ್ರು ಪ್ಲಾನ್ ಮಾಡಿ ಗನ್ನ ಶೂಟ್ ಮಾಡಿದರೆ ಈ ಗನ್ನು ಸೆಕೆಂಡ್ ಅಂಡ್ ತರ್ಡ್ ಕೇಜ್ ಮಧ್ಯ ಎಲ್ಲೋ ಹೋಗಿ ಉಳ್ಕೊಂಡಿದ್ಯಂತೆ ಈ ಕಾರಣದಿಂದ ಮನುಷ್ಯ ಸಾಯೋದಿಲ್ವಂತೆ ಅಷ್ಟು ಪ್ಲಾನ್ ಆಗಿ ಅಕ್ಯೂರೇಟ್ ಆಗಿ ಶೂಟ್ ಮಾಡಿದರೆ ಅದರತ್ತ ಕಾರ್ತಿಕ್ ಆಲಿಯ ಸಲೀಂ ಇನ್ನು ಬದುಕಿದರೆ ಅಂತ ಇವರ ನಿಜವಾದ ಸ್ಟೋರಿ ಏನು ಅಂತ ಮೋಸ್ಟ್ ಪ್ರಾಬ್ಲಿ ಸೆಕೆಂಡ್ ಪಾರ್ಟ್ ಆಫ್ ದಿಸ್ ಮೂವಿನಲ್ಲಿ ಹೇಳ್ತಾರೆ ಸೊ ಇದು ಅಷ್ಟುದ್ದ ಹೆಸರಿಟ್ಕೊಂಡಿರುವ ಮೂವಿ ಯಾಕತ್ತೆ ಥ್ಯಾಂಕ್ ಯು ಸೋ ಮಚ್ ವಾಚಿಂಗ್ ಟೇಕ್ ಎರ್ ಬೈ ಜೈ ಹಿಂದ್ ಜೈ ಕರ್ನಾಟಕ